ಅಖಿಲಾಂಡಕೋಟಿ ಬ್ರಹ್ಮಾಂಡ ನಾಯಕ ರಾಜಾದಿರಾಜ ಯೋಗಿರಾಜ ಪರಬ್ರಹ್ಮ ಶ್ರೀ ಸಚ್ಚಿದಾನಂದ ಸದ್ಗುರು ಸಾಯಿನಾಥ್ ಮಹಾರಾಜ್ ಕಿ ಜೈ. ಗುರುವಿನ ಪಾದಾರವಿಂದಗಳಿಗೆ ವಂದಿಸುತ್ತಾ ನಮಸ್ತೆ ಸ್ನೇಹಿತರೆ, ಹೇಗಿದ್ದೀರಾ? ಚೆನ್ನಾಗಿದ್ದೀರಾ? ನಾನು ಕೂಡ ಚೆನ್ನಾಗಿದ್ದೀನಿ ಸ್ನೇಹಿತರೆ. ಸಾಯಿ ದೈವಿಕ ಸಂದೇಶ ಅಂದರೆ ಸಾಯಿ ಟ್ಯಾರೋ ಸಂದೇಶದಲ್ಲಿ ಬಾಬಾ ನಿಮಗೆ ಯಾವ ರೀತಿಯ ಗೈಡೆನ್ಸ್ ಇವತ್ತು ಕೊಡ್ತಾ ಇದ್ದಾರೆ, ನಿಮ್ಮ ಮನಸ್ಸಿನಲ್ಲಿರುವ ಗೊಂದಲಗಳಿಗೆ ಯಾವ ರೀತಿಯ ಉತ್ತರ ಬಾಬಾರವರ ಕಡೆಯಿಂದ ನಿಮಗೆ ಸಿಗ್ತಾ ಇದೆ, ನೀವು ಬಾಬಾರವರಲ್ಲಿ ಒಂದು ದೃಢವಾದ ವಿಶ್ವಾಸವನ್ನಿಟ್ಟು ಶರಣಾಗಿದ್ದೀರಾ ಅಂದರೆ ಅದಕ್ಕೆ ಪ್ರತಿಯಾಗಿ ಬಾಬಾ ನಿಮಗೆ ಅನೇಕ ರೀತಿಯ ಸಂದೇಶಗಳನ್ನು, ಮಾರ್ಗದರ್ಶನವನ್ನು, ರಕ್ಷಣೆಯನ್ನು, ಕೃಪೆಯ ಆಶೀರ್ವಾದವನ್ನು ನೀಡ್ತಾನೆ ಇರ್ತಾರೆ ಸ್ನೇಹಿತರೆ. ಅದು ಸಮಯ ಸಮಯಕ್ಕೆ ನಿಮಗೆ ಖಂಡಿತವಾಗಿಯೂ ಸಿಗುತ್ತೆ. ಜನರಲ್ ರೀಡಿಂಗ್ ಆಗಿರುತ್ತೆ, ಯಾವುದೇ ಕಾರಣಕ್ಕೂ ಇದು ವೈಯಕ್ತಿಕ ರೀಡಿಂಗ್ ಆಗಿರೋದಿಲ್ಲ. ಹಾಗೆ ಟೈಮ್ಲೆಸ್ ರೀಡಿಂಗ್ ಕೂಡ ಆಗಿರುತ್ತೆ. ಯಾವ ಸಮಯದಲ್ಲಿ ಈ ರೀಡಿಂಗ್ನ ನೀವು ನೋಡ್ತೀರೋ ಆ ಸಮಯದಿಂದ ಇದು ರೆಸೊನೇಟ್ ಆಗ್ತಾ ಹೋಗುತ್ತೆ ಸ್ನೇಹಿತರೆ. ಬಾಬಾ ಹಾಗಾದರೆ ಮೊದಲನೇದಾಗಿ ಬಾಬಾ ಇಲ್ಲಿ ನಿಮಗೆ ಯಾವ ಮೆಸೇಜನ್ನು ಕೊಡ್ತಾ ಇದ್ದಾರೆ ಅಂದರೆ, ಬಾಬಾ ಹೇಳ್ತಾ ಇದ್ದಾರೆ, ಇವತ್ತು ಹೊಸ ದಿನವಾಗಿದೆ, ಹೊಸದಾಗಿ ಏನಾದರೂ ಮಾತನಾಡು, ಹೊಸದಾಗಿ ಏನಾದರೂ ಚಿಂತನೆ ಮಾಡು. ನಿನ್ನೆ ನೀನು ಸೋತಿದ್ದೆ, ನೋವಿನಿಂದ ಅತ್ತಿದ್ದೆ, ಇವತ್ತು ಹೊಸ ಶುರು ಮಾಡು. ಯಾವುದೇ ರೀತಿ ಗೆಲುವಿಗಾಗಿ ಅಲ್ಲದಿದ್ದರೂ ನಿನ್ನ ಪರಿವಾರಕ್ಕಾದರೂ ನೀನು ಗೆಲ್ಲಲೇಬೇಕು. ಕೆಲವರು ಷಡ್ಯಂತ್ರದಿಂದ ನಿನ್ನ ವಿರುದ್ಧ ಗೆದ್ದಿರಬಹುದು, ಆದರೆ ಆ ಷಡ್ಯಂತ್ರವನ್ನು ನಿನ್ನ ವಿರುದ್ಧವಾಗಿ ಮಾಡಿ ಏನು ಜಯವನ್ನು ಪಡ್ಕೊಂಡಿದ್ದಾರಲ್ಲ ಅವರು ಕರ್ಮದ ಶ್ರೇಷ್ಠತೆಯನ್ನು ಕಳೆದುಕೊಂಡಿದ್ದಾರೆ ಅನ್ನುವ ಮೆಸೇಜ್ ಇಲ್ಲಿ ಬಾಬಾ ಕೊಡ್ತಾ ಇದ್ದಾರೆ. ಅಲ್ಲಿಗೆ ಬಾಬಾ ಹೇಳ್ತಿದ್ದಾರೆ, ನಿನ್ನ ವಿರುದ್ಧ ಷಡ್ಯಂತ್ರ ಮಾಡಿ ಏನು ಗೆದ್ದಿದ್ದಾರಲ್ಲ ಅವರು ನನ್ನ ಮುಷ್ಟಿಯಲ್ಲಿ ಬಂದು ಸಿಕ್ಕಾಕೊಂಡಿದ್ದಾರೆ. ನನ್ನ ಮುಷ್ಟಿಯಿಂದ ಅವರು ಬಿಡಿಸಿಕೊಂಡು ಬಂದು ನಿನ್ನನ್ನು ಏನೂ ಮಾಡಲು ಸಾಧ್ಯವಿಲ್ಲ, ನೀನು ಸುರಕ್ಷಿತವಾಗಿರುವೆ, ಹೆದರಬೇಡ. ಏನು ಷಡ್ಯಂತ್ರವನ್ನು ಮಾಡಿ ನಿಮ್ಮ ವಿರುದ್ಧ ಜಯವನ್ನು ಗಳಿಸಿದ್ದಾರೆ, ಇಲ್ಲ ನಿಮ್ಮಿಂದ ಏನಾದರೂ ಕಿತ್ಕೊಂಡಿದ್ದಾರೆ, ಅನ್ಯಾಯ ಮಾಡಲಿಕ್ಕೆ ಬಯಸ್ತಾ ಇದ್ದಾರೆ ಅಂದರೆ ಖಂಡಿತ ಅದು ಮುಂದಿನ ದಿನಗಳಲ್ಲಿ ನಡೆಯೋದಿಲ್ಲ. ಹೊಸದೊಂದು ತಿರುವಿನೊಂದಿಗೆ ಅದು ಬದಲಾವಣೆಯನ್ನು ಕಾಣುತ್ತೆ. ಯಾಕಂದರೆ ಷಡ್ಯಂತ್ರ ರಚಿಸಿದವರು ಕರ್ಮಕ್ಕನುಸಾರವಾಗಿ ನನ್ನ ಮುಷ್ಟಿಯಲ್ಲಿದ್ದಾರೆ. ಹಾಗಾಗಿ ನೀನು ಯಾವುದಕ್ಕೂ ಚಿಂತೆ ಮಾಡಬೇಡ, ನನ್ನ ಚಿಂತನೆ ಮಾಡು, ಎಲ್ಲವೂ ಶುಭವಾಗುತ್ತೆ ಅನ್ನುವ ಮೆಸೇಜನ್ನು ಇಲ್ಲಿ ಬಾಬಾ ಕೊಡ್ತಾ ಇದ್ದಾರೆ. ಬಾಬಾ ಅಂದರೆ ನೀವು ಬಾಬಾರವರ ಹತ್ರ ಒಂದು ಕೋರಿಕೆಯನ್ನು ಇಟ್ಟಿದ್ರಿ, ಒಂದು ಪ್ರಾರ್ಥನೆಯನ್ನು ಇಟ್ಟಿದ್ರಿ, ಯಾವುದೋ ಒಂದು ವಿಚಾರದಲ್ಲಿ ಗೆಲ್ಲಬೇಕು ಅಂತ ಹೇಳಿ, ಅಲ್ಲಿ ನೀವು ಸೋತಿದ್ದೀರಾ, ಈ ಕ್ಷಣದಲ್ಲಿ ಸೋತಿದ್ದೀರಾ, ಶತ್ರುಗಳ ಷಡ್ಯಂತ್ರದಿಂದ ನೀವು ಸೋಲನ್ನ ಕಂಡಿರ್ಬೋದು. ಈ ಸಮಯದ ಸೋಲಿದೆಯಲ್ಲ ಅದು ಕೆಲವು ಪಾಠಗಳನ್ನ ಕಲಿಸುವುದರ ಮೂಲಕ ನಿಮಗೆ ಜೀವನದಲ್ಲಿ ಮತ್ತೊಂದು ಶ್ರೇಷ್ಠತೆಯನ್ನು ಕಂಡುಕೊಳ್ಳುವ ವಿಶೇಷವಾದ ದಾರಿಯನ್ನು ಕಲ್ಪಿಸಿಕೊಡುತ್ತೆ. ಹಾಗೆ ನಿಮ್ಮ ವಿರುದ್ಧ ಏನು ಸಂಚು ಮಾಡಿ ಗೆಲುವನ್ನು ಪಡ್ಕೊಂಡಿದ್ದಾರಲ್ಲ, ಷಡ್ಯಂತ್ರ ಮಾಡಿ, ಆ ಶತ್ರುಗಳಾಗಿರ್ಬೋದು, ಆ ಜನರಾಗಿರ್ಬೋದು, ಅವರು ಈಗ ಬಾಬಾರವರ ಮುಷ್ಟಿಯಲ್ಲಿ ಬಿಗಿಯಾಗಿ ಸಿಕ್ಕಾಕೊಂಡಿದ್ದಾರೆ. ಖಂಡಿತವಾಗಿ ಅವರ ಮುಷ್ಟಿಯಿಂದ ಅವರು ಬಿಡಿಸಿಕೊಳ್ಳೋದು ಅಸಾಧ್ಯ ಅನ್ನುವ ಮೆಸೇಜನ್ನು ಇಲ್ಲಿ ಬಾಬಾ ಕೊಡ್ತಾ ಇದ್ದಾರೆ. ಹಾಗಾಗಿ ನೀವು ನಿಶ್ಚಿಂತೆಯಿಂದ ಪ್ರಾಮಾಣಿಕವಾಗಿ ಪ್ರಯತ್ನ ಮಾಡಿ. ನಿಮ್ಮ ಶತ್ರುಗಳ ಷಡ್ಯಂತ್ರದಲ್ಲಿ ನೀವು ಸೋಲನ್ನು ಕಂಡಿದ್ದೀರಲ್ಲ, ಅದು ವಿಜಯದ ಪ್ರಾಪ್ತಿಯಾಗಿ ನಿಮಗೆ ಮುಂದಿನ ದಿನಗಳಲ್ಲಿ ಸಿಗುತ್ತೆ. ಒಂದು ಪಾಠವಾಗಿ ಆಗಿರ್ಬೋದು, ಒಂದು ಯಶಸ್ಸಾಗಿರ್ಬೋದು, ಒಂದು ನ್ಯಾಯದ ಗೆಲುವಾಗಿ ನಿಮಗೆ ಸಿಕ್ಕೇ ಸಿಗುತ್ತೆ. ನಾನು ನಿಮ್ಮ ಜೊತೆಗಿದ್ದೀನಿ, ಯಾವುದಕ್ಕೂ ಹೆದರೋದು ಬೇಡ ಅನ್ನುವ ಭರವಸೆಯನ್ನು ಬಾಬಾ ಇಲ್ಲಿ ನಿಮ್ಮ ತುಲಿ ನೀಡ್ತಾ ಇದ್ದಾರೆ. ಅಂದರೆ ನೀವು ಬಾಬಾರವರಲ್ಲಿ ಇಟ್ಟ ವಿಶ್ವಾಸ ಗೆಲ್ಲತ್ತೆ. ನೀವು ಮಾಡಿದ ಸೇವೆ ಆಗಿರ್ಬೋದು, ಪೂಜೆ ಆಗಿರ್ಬೋದು, ವ್ರತ ಆಗಿರ್ಬೋದು, ಯಾವುದೂ ಕೂಡ ಸೋಲಲ್ಲ, ಅದು ನಿಮ್ಮನ್ನು ಗೆಲುವಿನೆಡೆ ಕರೆದುಕೊಂಡು ಹೋಗುತ್ತೆ. ಯಾಕಂದರೆ ನೀವು ಬಾಬಾರವರ ಜೊತೆ ನಿಮ್ಮ ಪಯಣವನ್ನು ಶುರು ಮಾಡಿದರೆ, ಹಾಗಾಗಿ ಹೆದರುವ ಅವಶ್ಯಕತೆ ಇಲ್ಲ ಅನ್ನುವ ಭರವಸೆಯನ್ನು ಇಲ್ಲಿ ಬಾಬಾ ಕೊಡ್ತಾ ಇದ್ದಾರೆ ಸ್ನೇಹಿತರೆ. ಅದು ಯಾವ ವಿಚಾರದಲ್ಲಿ ನೀವು ಈ ರೀತಿಯ ಅನುಭೂತಿಯನ್ನು ಅನುಭವಿಸಿದಿರೋ ಖಂಡಿತವಾಗಿಯೂ ಬಾಬಾ ಇಲ್ಲಿ ನಿಮಗೆ ಇದೇ ಮೆಸೇಜನ್ನು ಕೊಡ್ತಾ ಇದ್ದಾರೆ. ಅಂದರೆ ಯಾರೋ ನಿಮ್ಮ ಉನ್ನತಿಯನ್ನು ಕಂಡು, ಇಲ್ಲ ನಿಮಗೆ ಒಳ್ಳೇದಾಗ್ತಾ ಇರೋದನ್ನು ಕಂಡು, ನಿಮ್ಮ ಏಳಿಗೆಯನ್ನು ಕಂಡು ಸಹಿಸಲಾಗದೆ ಅವರೇ ನಿಮ್ಮಿಂದ ದೂರವಾಗ್ತಾರೆ ಅನ್ನುವ ಮೆಸೇಜ್ ಇಲ್ಲಿ ಬರ್ತಾ ಇದೆ ಸ್ನೇಹಿತರೆ. ಹಾಗಾಗಿ ಆಗೋದೆಲ್ಲ ಒಳ್ಳೆಯದಕ್ಕೆ, ಯಾವುದಕ್ಕೂ ಹೆದರಬೇಡ, ನನ್ನ ಚಿಂತನೆ ಮಾಡು, ಎಲ್ಲ ಸರಿಯಾಗತ್ತೆ, ನಾನು ನಿನ್ನ ಜೊತೆಗಿದ್ದೀನಿ ಅನ್ನುವ ಭರವಸೆಯ ಸಂದೇಶವನ್ನು ಬಾಬಾ ಇಲ್ಲಿ ನಿಮಗೆ ಈ ಸಮಯದ ಎನರ್ಜಿಯ ಪ್ರಕಾರ ಕೊಡ್ತಾ ಇದ್ದಾರೆ ಸ್ನೇಹಿತರೆ. ಕೆಲವರು ಯೋಚನೆ ಮಾಡ್ತಾಯಿದ್ರಿ, ಏನಾಗ್ಬಿಡ್ತಲ್ಲ, ನಾನು ಎಲ್ಲ ರೀತಿಯಲ್ಲೂ ಸಿದ್ಧತೆಯನ್ನು ಮಾಡ್ಕೊಂಡಿದ್ದೆ, ಗೆಲುವು ಸಿಗುವಂಥ ಸಂದರ್ಭದಲ್ಲಿ ಷಡ್ಯಂತ್ರ ಮಾಡಿ ನನ್ನನ್ನು ಸೋಲಿನ ಕೂಪಕ್ಕೆ ತಳ್ಳಿಬಿಟ್ರಲ್ಲ ಅಂತೇಳಿ ನೀವು ಯೋಚಿಸ್ತಾ ಇದ್ದೀರಾ. ಆದರೆ ಅಲ್ಲೂ ಕೂಡ ಕೆಲವು ಪಾಠಗಳನ್ನು ಕಲಿತು ನೀವು ಈಗ ಏನು ಗೆಲುವನ್ನು ಪಡ್ಕೊಳ್ಬೇಕು ಅಂತ ಇದ್ರಲ್ಲ, ಅದಕ್ಕಿಂತ ವಿಶೇಷವಾದ ಗೆಲುವನ್ನು ಬಾಬಾ ಕೊಡಲಿಕ್ಕೆ ಎಲ್ಲ ರೀತಿಯ ತಯಾರಿಯನ್ನು ಮಾಡ್ಕೊಂಡಿದ್ದಾರೆ ಅನ್ನುವ ಮೆಸೇಜ್ ಬರ್ತಾ ಇದೆ ಸ್ನೇಹಿತರೆ. ಹಾಗಾಗಿ ಹೆದರುವ ಅವಶ್ಯಕತೆ ಇಲ್ಲ. ಇದು ಅದು ಒಳ್ಳೆಯದಕ್ಕೆ ಆಗಿದೆ. ಬಾಬಾರವರ ಶರಣದಲ್ಲಿ ನಾನು ಇದ್ದೀನಿ ಅಂದರೆ ಖಂಡಿತವಾಗಿಯೂ ಅವರ ಇಚ್ಛೆಯಂತೆ ನನ್ನ ಜೀವನದಲ್ಲಿ ಎಲ್ಲವೂ ಒಳ್ಳೆಯದೇ ಆಗತ್ತೆ, ಅವರ ಇಚ್ಛೆಯಂತೆ ನಡೀತಾ ಇದೆ, ನಾನು ಯಾವುದಕ್ಕೂ ಹೆದರಬಾರ್ದು ಅನ್ನುವ ರೀತಿಯಲ್ಲಿ ಶರಣಾಗಿ. ಎನರ್ಜಿಯ ಪ್ರಕಾರ ಈ ಸಮಯದಲ್ಲಿ ಕೆಲವರು ತುಂಬ ಭಯದಲ್ಲಿದ್ದೀರಾ, ಆತಂಕದಲ್ಲಿದ್ದೀರಾ, ನನ್ನ ಜೀವನದಲ್ಲಿ ಯಾವ ರೀತಿ ಘಟನೆ ಘಟಿಸ್ತಲ್ವಾ ಅನ್ನೋ ರೀತಿಲಿ ಭಯಭೀತರಾಗಿದ್ದೀರಾ. ಖಂಡಿತವಾಗಿಯೂ ಬಾಬಾ ಈ ಭಯವನ್ನು ಬಿಡಬೇಕು ಅನ್ನುವ ಮೆಸೇಜನ್ನು ಇಲ್ಲಿ ಕೊಡ್ತಾ ಇದ್ದಾರೆ ಸ್ನೇಹಿತರೆ. ಹಾಗೆ ಅದು ಅನಾರೋಗ್ಯದ ವಿಚಾರದಲ್ಲಾಗಿರ್ಬೋದು, ಭರವಸೆ ಇರಲಿ ಅನ್ನುವ ಮೆಸೇಜನ್ನು ಕೊಡ್ತಿದ್ದಾರೆ. ಹಾಗೆ ಯಾವುದೋ ವಿಚಾರದಲ್ಲಿ ಆತಂಕಕ್ಕೆ ಒಳಗಾಗಿದ್ದೀರಾ, ಭಯದಿಂದ ಹಿಂದೆ ಸರಿಬೇಕು ಅಂತೇಳಿ ಪ್ರಯತ್ನ ಪಡ್ತಾ ಇದ್ದೀರಾ ಅಂದರೆ ಖಂಡಿತವಾಗಿಯೂ ಆ ಕೆಲಸದಿಂದ ಹಿಂದೆ ಸರಿಯುವ ಅಗತ್ಯವಿಲ್ಲ. ಮುಂದೆ ಸಾಗು, ನಾನು ನಿನ್ನ ಜೊತೆಗಿದ್ದೀನಿ. ಯಾವುದೇ ಕಾರಣಕ್ಕೂ ನೀವೇನು ಕೆಲಸ ಮಾಡಬೇಕು ಅಂತ ಹೇಳಿ ಅಂದ್ಕೊಂಡಿದ್ರು ಆ ಕೆಲಸದಲ್ಲಿ ಭಯದಿಂದ ಹಿಂದೆ ಸರಿಯುವ ಅವಶ್ಯಕತೆ ಇಲ್ಲ. ನನ್ನ ಸ್ಮರಣೆಯೊಂದಿಗೆ ಬಾಬಾ ನನಗೆ ದಾರಿ ತೋರಿಸ್ತಾರೆ ಅನ್ನುವ ಭರವಸೆಯೊಂದಿಗೆ ನೀವು ಮುಂದೆ ಸಾಗಿದಾಗ ಆ ಖಂಡಿತವಾಗಿಯೂ ಆ ಕೆಲಸದಲ್ಲಿ ನಿಮಗೆ ಜಯ ಆಗತ್ತೆ ಅನ್ನುವ ರೀತಿಯಲ್ಲಿ ಬಾಬಾ ಮೆಸೇಜ್ ಕೊಡ್ತಾ ಇದ್ದಾರೆ. ಹಾಗೆ ಕೆಲವರಿಗೆ ಕೆಲವು ವಿಚಾರಗಳಲ್ಲಿ ಕನ್ಫ್ಯೂಷನ್ ಇದೆ, ಆ ವಿಚಾರಗಳಲ್ಲಿ ನಿಮಗೆ ಮುಂದಿನ ದಿನಗಳಲ್ಲಿ ಕ್ಲಾರಿಟಿ ಕೂಡ ಸಿಗುತ್ತೆ. ಸ್ವಲ್ಪ ತಾಳ್ಮೆ ವಹಿಸಿ ಅನ್ನುವ ಮೆಸೇಜ್ ಕೂಡ ಬರ್ತಾ ಇದೆ. ನಿಮ್ಮ ಜೀವನ ಹೊಸದೊಂದು ತಿರುವನ್ನು ತಗೊಳ್ಳೋ ವಿಚಾರದಲ್ಲಾಗಿರ್ಬೋದು, ಇಲ್ಲ ಒಂದು ಬದಲಾವಣೆ ಇದ್ದಕ್ಕಿದ್ದಂತೆ ಆಗಿ ಅದರಿಂದ ನಿಮಗೆ ದುಃಖ ಆಗ್ತಾ ಇರ್ಬೋದು. ಕೆಲವು ನಿರೀಕ್ಷೆಯ ಕನಸುಗಳನ್ನು ಇಟ್ಕೊಂಡು ಸಾಗುವಂಥ ಸಂದರ್ಭದಲ್ಲಿ ನಿಮಗೆ ಒಂದು ದುಃಖ ಅನ್ನೋದು ಆವರಿಸಿದೆ. ಖಂಡಿತವಾಗಿ ಈಗ ನಾನು ಏನು ಮಾಡಬೇಕು ಅನ್ನುವ ರೀತಿಲಿ ಕನ್ಫ್ಯೂಸ್ ಆಗ್ತಾ ಇದ್ದೀರಾ ಅನ್ನುವ ಮೆಸೇಜ್ ಬರ್ತಾ ಇದೆ. ಹಾಗಾಗಿ ಇಲ್ಲಿ ಬಾಬಾ ಒಂದು ಮೆಸೇಜ್ ಕೊಡ್ತಾ ಇದ್ದಾರೆ. ಯಾವ ವಿಚಾರದಲ್ಲಿ ಗೊಂದಲದಲ್ಲಿದ್ದೀರೋ, ದುಃಖದಲ್ಲಿದ್ದೀರೋ, ನೀವು ಬಾಬಾರವರ ಪಾದಗಳಲ್ಲಿ ಆ ವಿಚಾರಗಳನ್ನು ಸಮರ್ಪಣೆ ಮಾಡಿದ್ರಿ. ಅವರಲ್ಲಿ ಪ್ರಾರ್ಥನೆ ಮಾಡಿದ್ದಕ್ಕೋಸ್ಕರನೇ ನಿಮಗೆ ಆ ವಿಚಾರದಲ್ಲಿ ಒಂದು ತಿರುವು ಸಿಕ್ಕಿತ್ತು. ಈಗ ನಿಮ್ಮ ಜೀವನದಲ್ಲಿ ಒಂದು ಗಲಿಬಿಲಿ ಉಂಟಾಗಿದೆ. ಖಂಡಿತವಾಗಿಯೂ ಆ ಗೊಂದಲದ ನಿವಾರಣೆಯನ್ನು ನಾನು ಮಾಡ್ತೀನಿ, ಅದಕ್ಕೆ ನಾನೇ ಸಹಾಯ ಮಾಡ್ತೀನಿ, ನಾನೇ ದಾರಿಯನ್ನು ತೋರಿಸ್ತೀನಿ. ಹೊಸದೊಂದು ತಿರುವು ಸಿಗೋದ್ರ ಜೊತೆಗೆ ಅದರಲ್ಲಿ ನೀನು ನಿರ್ಧಾರಗಳನ್ನು ಸರಿಯಾಗಿ ತಗೊಳ್ಳೋಕ್ಕೆ ನಿಮಗೆ ದಾರಿ ಸಿಗುತ್ತೆ ಅನ್ನುವ ಮೆಸೇಜನ್ನು ಇಲ್ಲಿ ಬಾಬಾ ಕೊಡ್ತಾ ಇದ್ದಾರೆ ಸ್ನೇಹಿತರೆ, ಕೆಲವರ ಎನರ್ಜಿಯ ಪ್ರಕಾರ ಕೆಲವರಿಗೆ. ಹಾಗೆ ನಿಮ್ಮಲ್ಲಿರುವ ನೆಗೆಟಿವ್ ಥಾಟ್ಸ್ ಇದೆಯಲ್ಲ, ಈ ಸಮಯದಲ್ಲಿ ಏನು ನಿಮ್ಮಲ್ಲಿ ನೆಗೆಟಿವ್ ಥಾಟ್ಸ್ಗಳು ಮೂಡ್ತಾ ಇದ್ದಾವೆ, ಬಾಬಾ ನಿಮ್ಮನ್ನು ಆ ಸಮಸ್ಯೆಗಳಿಂದ, ಆ ವಿಚಾರಗಳಿಂದ ಮುಕ್ತವಾಗಿಸಲು ಹೊರಟಿದ್ದಾರೆ.
ಹಾಗೆ ನಿಮ್ಮ ಜೀವನದಲ್ಲಿ ನೀವು ಈ ಸಮಯದಲ್ಲಿ ಯಾವ ರೀತಿಯ ಪ್ಲ್ಯಾನಿಂಗನ್ನು ಮಾಡ್ಕೊಂಡಿದ್ದೀರೋ ಒಂದು ಒಳ್ಳೆಯ ಉದ್ದೇಶದಿಂದ, ಖಂಡಿತವಾಗಿಯೂ ಅದಕ್ಕೆ ಬಾಬಾರವರ ಮಾರ್ಗದರ್ಶನ, ರಕ್ಷಣೆ, ಕೃಪೆಯನ್ನು ನೀಡ್ತಾ ಇದ್ದಾರೆ ಅನ್ನುವ ಮೆಸೇಜ್ ಇಲ್ಲಿ ಬರ್ತಾ ಇದೆ ಸ್ನೇಹಿತರೆ. ನಿಮ್ಮ ಸಂಕಲ್ಪ ಪೂರ್ಣವಾಗುತ್ತೆ. ಕೆಲವು ವಿಚಾರಗಳಲ್ಲಿ ಅದು ಸಮಸ್ಯೆ ಪರಿಹಾರ ಆಗಿರ್ಬೋದು, ಇಲ್ಲವೇ ಅನಾರೋಗ್ಯದ ಸಮಸ್ಯೆ ಆಗಿರ್ಬೋದು, ಇಲ್ಲ ಯಾವುದೋ ಒಂದು ವ್ಯವಹಾರದ ದೃಷ್ಟಿಯಿಂದ ನೀವು ಒಂದು ವಿಚಾರದಲ್ಲಿ ಮುಂದುವರಿಬೇಕು ಅಂತೇಳಿ ಒಂದು ಪ್ರಾರ್ಥನೆಯನ್ನು ಬಾಬಾರವರ ಪಾದಗಳಲ್ಲಿ ಸಂಕಲ್ಪದ ರೀತಿಯಲ್ಲಿ ಇಟ್ಟಿದ್ರಿ, ಅವ್ರ ಹತ್ರ ಮಾತಾಡಿದ್ರಿ, ಅದ್ರ ಬಗ್ಗೆ ಕೇಳಿದ್ರಿ, ಅಂದರೆ ಅವ್ರ ಹತ್ರ ನೀವು ಸುವಿಸ್ತಾರವಾಗಿ ಅದನ್ನು ಹೇಳ್ಕೊಂಡಿದ್ರಿ. ಖಂಡಿತ ಬಹಳ ಬೇಗನೆ ಆ ವಿಚಾರ ಪೂರ್ಣಗೊಳ್ಳುತ್ತೆ. ನಿಮ್ಮೊಳಗಿನಿಂದ ನೀವು ಬಾಬಾರವರ ಮೇಲೆ ವಿಶ್ವಾಸವಿಡಬೇಕಾಗತ್ತೆ. ಅಂದರೆ ಮನಃಪೂರ್ವಕವಾಗಿ ಅವರ ಪಾದಗಳಲ್ಲಿ ವಿಶ್ವಾಸವಿಟ್ಟು ಶರಣಾಗಬೇಕಾಗತ್ತೆ. ಖಂಡಿತವಾಗಿಯೂ ಆಗ ಬಾಬಾ ನಿಮ್ಮ ಜೊತೆಗಿದ್ದಾರೆ ಅನ್ನುವ ಅನುಭೂತಿಯ ಜೊತೆ ನಿಮ್ಮಲ್ಲಿರುವ ದೃಢವಾದ ಸಂಕಲ್ಪ, ಶ್ರದ್ಧೆಗೆ ಪ್ರತಿಯಾಗಿ ಬಾಬಾ ಆ ವಿಚಾರಗಳಲ್ಲಿ ನಿಮಗೆ ಗೆಲುವನ್ನು ಕೊಡಿಸ್ತಾರೆ ಅನ್ನುವ ರೀತಿಯಲ್ಲಿ ಇಲ್ಲಿ ಮೆಸೇಜನ್ನು ಕೊಡ್ತಾ ಇದ್ದಾರೆ ಸ್ನೇಹಿತರೆ. ಮುಂದಿನ ದಿನಗಳಲ್ಲಿ ಸರಿಯಾದ ವ್ಯಕ್ತಿಗಳ ಜೊತೆ ಸರಿಯಾದ ನಿರ್ಧಾರವನ್ನು ತಗೊಳ್ತೀರಾ, ಅದ್ರ ಜೊತೆಗೆ ನೀವು ಮುಂದೆ ಸಾಗ್ತೀರಾ. ಖಂಡಿತವಾಗಿಯೂ ಒಂದು ಪರಿವರ್ತನೆ ಬಾಬಾರವರ ಕೃಪೆಯಿಂದ ನಿಮ್ಮ ಜೀವನದಲ್ಲಿ ಆಗಿದೆ, ಶುರುವಾಗತ್ತೆ ಅನ್ನುವ ಮೆಸೇಜ್ ಕೂಡ ಇಲ್ಲಿ ಬರ್ತಾ ಇದೆ ಸ್ನೇಹಿತರೆ. ಕೆಲವರು ನೀವು ಬಹಳವಾಗಿ ಬಾಬಾರವರನ್ನು ನಂಬಿದ್ದೀರಾ, ಹಾಗೆ ಅವರ ಜೊತೆ ಒಂದು ಪಯಣವನ್ನು ಮುಂದುವರಿಸಿದ್ದೀರಾ. ಆದರೂ ಕೂಡ ನಿಮ್ಮ ಜೀವನದಲ್ಲಿ ಇದ್ದಕ್ಕಿದ್ದ ಹಾಗೆ ದುಃಖಗಳು ಆವರಿಸಿದವೆ, ಸಮಸ್ಯೆಗಳು ಆವರಿಸಿದವೆ, ಆದರೂ ಕೂಡ ಸಹಿಸ್ಕೊಳ್ತಾ ಇದ್ದೀರಾ. ಬಾಬಾರವರನ್ನ ಇತ್ತೀಚೆಗಷ್ಟೇ ಅಂದರೆ ಒಂದು 2 ವರ್ಷ ಆಗಿರ್ಬೋದು, 1 ವರ್ಷ ಆಗಿರ್ಬೋದು, 6 ತಿಂಗಳಾಗಿರ್ಬೋದು ನಂಬಿ ನಡೀಲಿಕ್ಕೆ ಶುರು ಮಾಡಿದಿರಾ. ಈಗ ನಿಮ್ಮ ಜೀವನದಲ್ಲಿ ದಿಢೀರನೆ ಒಂದು ರೀತಿಯ ಬದಲಾವಣೆ ಬಂದಿದೆ, ಆತಂಕಗಳು ಸೃಷ್ಟಿಯಾಗಿದ್ದಾವೆ. ಖಂಡಿತ ಅವೆಲ್ಲ ಯಾಕಾಗಿದ್ದಾವೆ ಅಂತೇಳಿ ನಿಮ್ಗೆ ಅನಿಸ್ತಾ ಇದೆ. ಗುರುವಿನ ಪಾದಗಳಲ್ಲಿ ಶರಣಾದರೂ ಕೂಡ, ವಿಶ್ವಾಸವಿಟ್ಟು ಅವರನ್ನು ಪ್ರಾರ್ಥನೆಯನ್ನು ಮಾಡ್ತಾ ಇದ್ರು ಕೂಡ, ಪೂಜಿಸ್ತಾ ಇದ್ರು ಕೂಡ ನನ್ನ ಜೀವನದಲ್ಲಿ ಯಾಕೆ ಈ ಅಡ್ಡಿ ಆತಂಕಗಳು ಬಂದಿದ್ದಾವೆ, ಬರ್ತಾ ಇದ್ದಾವೆ ಈ ಸಮಯದಲ್ಲಿ ಅಂತೇಳಿ ನೀವು ಅನ್ಕೊಳ್ತಾ ಇದ್ದೀರಾ. ಈ ಗೊಂದಲಗಳನ್ನು, ಈ ಸಮಸ್ಯೆಗಳನ್ನು ಹೇಗಪ್ಪ ಪರಿಹಾರ ಮಾಡ್ಕೊಳ್ಳೋದು ಅಂತೇಳಿ ಚಿಂತಿಸ್ತಾ ಇದ್ದೀರಾ. ಬಾಬಾ ಇಲ್ಲಿ ಮತ್ತೆ ನಿಮಗೆ ಒಂದು ಮೆಸೇಜ್ ಕೊಡ್ತಾ ಇದ್ದಾರೆ, ಚಿಂತೆ ಮಾಡಬೇಡಿ, ನನ್ನ ಚಿಂತನೆ ಮಾಡಿ. ಅಂದರೆ ಬಾಬಾರವರು ನಿಮ್ಮ ಜೀವನದಲ್ಲಿ ಬಂದ ಮೇಲೆ ಈ ಸಮಸ್ಯೆಗಳು ಉದ್ಭವಿಸಿದಾವೆ ಅಂತೇಳಿ ನಿಮಗೆ ಅನಿಸ್ತಾ ಇದೆ. ಆದರೆ ಆ ಸಮಸ್ಯೆಗೆ ಪರಿಹಾರ ಸಿಗುವ ಸಮಯ ಬಂದಿದೆ. ಹಾಗಾಗಿ ಬಾಬಾರವರು ಬಂದ ಮೇಲೆ ಆ ಸಮಸ್ಯೆಗಳು ಹೆಚ್ಚಾಗ್ತಾ ಇದ್ದಾವೆ, ಅಂದರೆ ಅವು ಪರಿಹಾರವಾಗುವ ಸಮಯ ಬಂದಿದೆ ಅನ್ನುವ ಮೆಸೇಜ್ ಇಲ್ಲಿ ಬಂದಿದೆ ಸ್ನೇಹಿತರೆ. ಅಂದರೆ ನಿಮ್ಮ ಜೀವನದಲ್ಲಿ ಏನೋ ಒಂದು ಕೆಟ್ಟದಿದೆ ಅಂದರೆ ಅದು ಅಂತ್ಯ ಕಾಣುವ ಸಮಯ ಬಂದಿದೆ. ಅಂದರೆ ಅದು ಶತ್ರು ಆಗಿರ್ಬೋದು, ಇಲ್ಲ ಒಂದು ಕಾಯಿಲೆ ಆಗಿರ್ಬೋದು, ಒಂದು ನೆಗೆಟಿವ್ ಥಾಟ್ಸ್ಗಳಾಗಿರ್ಬೋದು, ಇಲ್ಲ ನಿಮ್ಮ ಜೀವನದಲ್ಲಿ ಬಹಳ ವರ್ಷಗಳಿಂದ ನಿಮಗೆ ಒಂದು ಸಮಸ್ಯೆ ಮಾಡ್ತಾ ಇರುವ ವಿಚಾರ ಆಗಿರ್ಬೋದು, ನ್ಯಾಯಕ್ಕಾಗಿ ಹೋರಾಟ ಆಗಿರ್ಬೋದು, ಯಾವುದೇ ಆಗಿರ್ಬೋದು. ಕೆಲವು ವರ್ಷಗಳಿಂದ ಬಾಬಾರವರನ್ನು ನಂಬಿ ನಡೆದವರಿಗಷ್ಟೇ ಅಲ್ಲ, ಹಲವು ವರ್ಷಗಳಿಂದ ಬಾಬಾರವರನ್ನು ನಂಬಿ ನಡೀತಾ ಇರೋರಿಗೂ ಈ ರೀತಿಯ ಬಾಧೆಗಳು ಬಾಧಿಸ್ತಾ ಇದ್ದಾವೆ ಅಂದರೆ ಖಂಡಿತವಾಗಿಯೂ ಅವು ಅಂತ್ಯ ಕಾಣುವ ಸಮಯ ಬಂದಿದೆ. ಹಾಗಾಗಿ ಬಾಬಾ ನಿಮ್ಮ ಜೀವನದಲ್ಲಿ ಪ್ರವೇಶ ಮಾಡಿ ಅವುಗಳನ್ನು ಉಲ್ಪಣಗೊಳಿಸ್ತಾ ಇದ್ದಾರೆ, ಅಂದರೆ ಅವರ ಕೈಗೆ ತಗೊಳ್ತಾ ಇದ್ದಾರೆ. ಅಂದರೆ ಇವೆಲ್ಲವಕ್ಕೂ ನಾನು ಮುಕ್ತಿ ಕೊಟ್ಬಿಡ್ತೀನಿ ಈ ಸಮಯದಲ್ಲಿ. ಹಾಗಾಗಿ ಅವೆಲ್ಲ ಅಂದರೆ ಈಗ ಕೋರ್ಟು ಕಚೇರಿಯಲ್ಲಿ ಹಳೆ ಫೈಲ್ಗಳು ಅಂತ ಹೇಳಿ, ಹಳೆ ಹಳೆ ಕೇಸ್ಗಳು ಅಂತೇಳಿ ಹಿಂದೆ ಹಾಕ್ಬಿಟ್ಟಿರ್ತಾರೆ. ಅಲ್ಲಿ ಹೊಸದಾಗಿ ನ್ಯಾಯಾಧೀಶರು ಬಂದು ನಮಗೊಂದು ನ್ಯಾಯ ಕೊಡಿಸ್ಬೇಕು ಅಂತೇಳಿ ತೀರ್ಮಾನ ಮಾಡಿದಾಗ ಅವ್ರು ಹೇಗೆ ಹಳೆ ಫೈಲನ್ನೆಲ್ಲ ಕೆದಕಿ ಅವಕ್ಕೆಲ್ಲ ಒಂದು ನ್ಯಾಯ ಕೊಡಿಸ್ಬಿಡೋಣ ಅಂತೇಳಿ ತೀರ್ಮಾನ ಮಾಡ್ತಾರಲ್ಲ, ಆ ರೀತಿಯಾಗಿ ಈಗ ನಿಮ್ಮ ಜೀವನದಲ್ಲಿ ಬಾಬಾ ಬಂದಿದ್ದಾರೆ ಅಂದರೆ ನಿಮ್ಮ ಜೀವನದಲ್ಲಿ ಏನು ಹಿಂದಿನ ಕರ್ಮಕ್ಕನುಸಾರವಾಗಿ, ಕೆಟ್ಟ ಕರ್ಮಕ್ಕನುಸಾರವಾಗಿ ನೀವು ಏನು ಅನುಭವಿಸ್ಬೇಕು ಅಂತೇಳಿ ಬರ್ದಿತ್ತಲ್ಲ, ಅದ್ರ ಪ್ರಕಾರ ಆ ಎಲ್ಲ ಫೈಲ್ಗಳನ್ನು ಓಪನ್ ಮಾಡ್ತಾ ಇದ್ದಾರೆ ಬೇಗನೆ. ಅಂದರೆ ಎಲ್ಲ ತೀರ್ಮಾನ ಮಾಡಿಬಿಡೋಣ, ಯಾವುದು ನೀನು ಕೆಟ್ಟದನ್ನು ಮಾಡಿದೆಯೋ, ಕೆಟ್ಟದನ್ನು ಗಳಿಸಿ ಬಂದಿದೆಯೋ ಅದಕ್ಕೆ ನಿನಗೆ ಒಂದು ಸಣ್ಣದಾದ ಶಿಕ್ಷೆ, ಅಂದರೆ ಪರಿವರ್ತನೆಯ ಮೂಲಕ, ಒಳ್ಳೆಯ ಉದ್ದೇಶದ ಕರ್ಮದ ಮೂಲಕ ನಿನಗೆ ಶಿಕ್ಷಣ ಕೊಡ್ತೀನಿ. ಹಾಗೆ ನೀನು ಯಾವುದನ್ನು ಪಡ್ಕೊಳ್ಬೇಕು ಅಂತ ಇದೆಯೋ, ಅಂದರೆ ನಿಮಗೋಸ್ಕರ ಯಾವುದು ನಿಮ್ಮ ಕರ್ಮದ ಮೂಲಕ ನೀವು ರಿಸರ್ವ್ ಮಾಡಿಟ್ಕೊಂಡಿದ್ದೀರೋ ಖಂಡಿತವಾಗಿಯೂ ಆ ಡಿಸರ್ವ್ ಆಗಿರೋದನ್ನು ನಿಮಗೆ ಕೊಡಿಸ್ಬೇಕು ಅನ್ನುವ ರೀತಿಲಿ ಬಾಬಾ ಎಲ್ಲ ನಿಮ್ಮ ಕರ್ಮದ ಫೈಲ್ಗಳನ್ನು ಓಪನ್ ಮಾಡಿದ್ದಾರೆ. ಹಾಗಾಗಿ ನಿಮ್ಮ ಜೀವನದಲ್ಲಿ ಈಗ ಕಷ್ಟಗಳಾಗಿರ್ಬೋದು, ಇಲ್ಲ ಯಾವುದೇ ಒಂದು ಅನಾರೋಗ್ಯದ ಸಮಸ್ಯೆ ಆಗಿರ್ಬೋದು, ಇನ್ನು ಯಾವುದೇ ರೀತಿ ಸಮಸ್ಯೆಗಳಾಗಿರ್ಬೋದು, ಅವು ಎಲ್ಲವೂ ಈಗ ಹೊರಗೆ ಬಂದಿದ್ದಾವೆ. ಖಂಡಿತ ಅವಕ್ಕೆಲ್ಲ ಒಂದು ನ್ಯಾಯಸಮ್ಮತವಾದ ತೀರ್ಮಾನವನ್ನು ಮಾಡಿ ಬಾಬಾ ನಿಮ್ಮ ಜೀವನದಲ್ಲಿ ಯಾವುದನ್ನು ಉಳಿಸ್ಬೇಕು, ಯಾವುದನ್ನು ಹೊರಗೆ ಹಾಕಬೇಕು, ಯಾವುದರ ಅರಿವನ್ನು ನಿಮಗೆ ಮೂಡಿಸ್ಬೇಕು, ಯಾವ ರೀತಿ ಶಿಕ್ಷಣವನ್ನು ಕೊಡಬೇಕು, ಯಾವ ರೀತಿ ಕರ್ಮದ ಉದ್ದೇಶವನ್ನು ನಿಮ್ಮಲ್ಲಿ ಮೂಡಿಸಿ ನಿಮ್ಮನ್ನು ಮುಂದೆ ಸಾಗುವಂತೆ ಪ್ರೇರಣೆ ನೀಡಬೇಕು. ಅದರಿಂದ ನಿಮ್ಮ ಕರ್ಮದ ಉದ್ದೇಶಗಳೊಂದಿಗೆ ನೀವು ಮುಂದೆ ಸಾಗಿ ಒಳ್ಳೆಯ ಜೀವನ, ಅಂದರೆ ನೀವು ಏನನ್ನು ಪಡ್ಕೊಳ್ಬೇಕು ಅಂತ ಇದ್ರು, ಅವರ ಶರಣದಲ್ಲಿ ಯಾವ ವಿಚಾರವನ್ನು ಇಟ್ಟಿದ್ರು, ಯಾವ ಗೆಲುವು ಬೇಕು, ಯಾವ ರೀತಿ ಜೀವನ ಬೇಕು, ಯಾವ ರೀತಿ ತಿರುವು ಬೇಕು ಅಂತೇಳಿ ನೀವು ಏನೆಲ್ಲ ಅರ್ಜಿಗಳನ್ನು ಅವರ ಪಾದಗಳಲ್ಲಿ ಸಲ್ಲಿಕೆ ಮಾಡಿದ್ರಲ್ಲ, ಖಂಡಿತವಾಗಿಯೂ ಅವೆಲ್ಲ ಅರ್ಜಿಗಳನ್ನು ಪರಿಶೀಲನೆ ಮಾಡಿದ ಮೇಲೆ ಈ ರೀತಿಯ ತಿರುವುಗಳು ನಿಮ್ಮ ಜೀವನದಲ್ಲಿ ಉಂಟಾಗಿದ್ದಾವೆ. ಖಂಡಿತವಾಗಿ ಈ ತಿರುವುಗಳಿಗೆ ಈಗ ನ್ಯಾಯ ಸಿಗುವ ಸಮಯ ಬಂದಿದೆ. ಆ ದೃಢವಾದ ವಿಶ್ವಾಸದೊಂದಿಗೆ ಬಾಬಾ ನಿಮ್ಮ ಶರಣದಲ್ಲಿ ನಾನಿದ್ದೀನಿ, ಪಶ್ಚಾತ್ತಾಪ ಪಟ್ಟಿದ್ದೀನಿ ಕೆಲವು ತಪ್ಪುಗಳಿಗಾಗಿ, ಹಾಗೆ ನನಗೆ ನ್ಯಾಯ ಸಿಗಬೇಕು, ಹಾಗೆ ನಾನು ಮಾಡಿದ ತಪ್ಪುಗಳಿಗೆ ಕ್ಷಮೆ ಸಿಗಬೇಕು, ಹಾಗೆ ನನ್ನ ಮುಂದಿನ ಜೀವನವನ್ನು ನಾನು ಒಂದು ಒಳ್ಳೆಯ ರೀತಿಯಲ್ಲಿ ಸಾಗಿಸಲಿಕ್ಕೆ ಒಂದು ಅವಕಾಶವನ್ನು ಕೊಡಬೇಕು ಅಂತ ಹೇಳಿ ನೀವೇನು ಪ್ರಾರ್ಥನೆಯನ್ನು ಮಾಡ್ತಾ ಇದ್ದೀರಲ್ಲ, ಖಂಡಿತವಾಗಿ ಅದಕ್ಕೆಲ್ಲದಕ್ಕೂ ಒಂದು ಪರಿವರ್ತನೆ ನೀಡಲಿಕ್ಕೆ ಅಂತಲೇ ಬಾಬಾ ನಿಮ್ಮ ಜೀವನದಲ್ಲಿ ಬಂದಿದ್ದಾರೆ. ನೀವು ಅವರ ಆಯ್ಕೆ ಆಗಿದ್ದೀರಾ, ಅವರು ನಿಮ್ಮ ಆಯ್ಕೆ ಆಗಿಲ್ಲ. ಖಂಡಿತವಾಗಿಯೂ ಅವರ ಆಯ್ಕೆ ನಾವಾಗಿರೋದಕ್ಕೆ ಅವರು ನಮ್ಮ ಜೀವನದಲ್ಲಿ ಬಂದಿರೋದು ಅನ್ನುವ ರೀತಿಯಲ್ಲಿ ಇಲ್ಲಿ ಮೆಸೇಜ್ ಬರ್ತಾ ಇದೆ ಸ್ನೇಹಿತರೆ. ಖಂಡಿತವಾಗಿ ನಿಮ್ಮ ಜೀವನದಲ್ಲಿರುವ ಎಲ್ಲ ರೀತಿಯ ಗೊಂದಲಗಳಿಗೆ, ಕನ್ಫ್ಯೂಷನ್ಗಳಿಗೆ, ಸಮಸ್ಯೆಗಳಿಗೆ ಪರಿಹಾರ ಸಿಗೋದಂತೂ ಗ್ಯಾರಂಟಿ ಅನ್ನುವ ಮೆಸೇಜ್ ಇಲ್ಲಿ ಬರ್ತಾ ಇದೆ. ನೀವು ನಿಮ್ಮ ವಿಶ್ವಾಸವನ್ನು ಅವರ ಪಾದಗಳಲ್ಲಿ ಇನ್ನೂ ದೃಢವಾಗಿಸ್ತಾ ಹೋಗ್ರಿ. ಖಂಡಿತವಾಗಿಯೂ ಅವರು ನಿಮ್ಮ ಜೊತೆಗಿರುವ ಅನುಭೂತಿ ಕೊಡೋದ್ರ ಜೊತೆಗೆ ನಿಮ್ಮ ಜೀವನದಲ್ಲಿ ಒಳ್ಳೊಳ್ಳೆಯ ತಿರುವುಗಳನ್ನು ಕೊಡ್ತಾ ಕೊಡ್ತಾ ನಿಮ್ಮನ್ನು ಗೆಲುವಿನತ್ತ ಕರ್ಕೊಂಡು ಹೋಗ್ತಾರೆ. ಅಂದರೆ ಜೀವನವನ್ನು ಗೆಲ್ಲೋದು ಅಷ್ಟು ಸುಲಭದ ಮಾತಲ್ಲ. ಯಾಕಂದರೆ ಅದು ಒಂದು ಕೆಟ್ಟ ಕರ್ಮ, ಒಳ್ಳೆಯ ಕರ್ಮದ ಹೋರಾಟದ ಫಲವಾಗಿರುತ್ತೆ ಜೀವನ ಸ್ನೇಹಿತರೆ. ಹಾಗಾಗಿ ಕರ್ಮಕ್ಕನುಸಾರವಾಗಿ ನಮಗೆ ಸಿಕ್ಕಿರುವ ಫಲ ಈ ಜೀವನವಾಗಿದೆ. ಹಾಗಾಗಿ ಇದ್ರ ಜೊತೆಗೆ ನಾವು ಒಬ್ಬ ಸರಿಯಾದ ಮಾರ್ಗದರ್ಶಕರನ್ನು, ಒಬ್ಬ ಸರಿಯಾದ ಗುರುವನ್ನು ಇಟ್ಕೊಂಡು ಸಾಗಿದಾಗ ಖಂಡಿತವಾಗಿ ನಮ್ಮ ಜೀವನ ಒಂದು ಅರ್ಥಪೂರ್ಣವಾದ ತಿರುವನ್ನು ಪಡ್ಕೊಳ್ಳೋದ್ರ ಜೊತೆಗೆ ಅರ್ಥಪೂರ್ಣವಾದ ದಡವನ್ನು ಸೇರೋದಂತೂ ಗ್ಯಾರಂಟಿ. ಆ ನಿಟ್ಟಿನಲ್ಲಿ ಯಾವುದೋ ಜನ್ಮದ ಪುಣ್ಯ ಈ ರೀತಿಯಾಗಿ ಫಲ ಕೊಟ್ಟಿದೆ. ಬಾಬಾರವರು ನಮ್ಮ ಜೀವನವನ್ನು ಪ್ರವೇಶ ಮಾಡಾಗಿದೆ. ಅಂದರೆ ಅವರ ಆಯ್ಕೆ ನಾವಾಗಿದ್ದೀವಿ. ಖಂಡಿತವಾಗಿ ನಿಮ್ಮ ಜೀವನದಲ್ಲಿ ಎಲ್ಲ ರೀತಿಯಲ್ಲೂ ಒಳಿತನ ನೀವು ತುಂಬಿಸ್ಕೊಳ್ಳೋಕ್ಕೆ ಶುರು ಮಾಡಿದ್ರ, ಈಗ ನಿಮ್ಮ ಒಳ್ಳೆಯ ಸಮಯ ಶುರುವಾಗಿದೆ ಅನ್ನುವ ಮೆಸೇಜ್ ಕೊಡ್ತಾ ಇದ್ದಾರೆ. ಹಾಗಾಗಿ ನಿಮಗೆ ಗೆಲುವು ಸಿಗೋದು ಖಚಿತ ಅನ್ನುವ ರೀತಿಯಲ್ಲಿ ಮೆಸೇಜ್ ಬರ್ತಾ ಇದೆ ಬಾಬಾರವರ ಕಡೆಯಿಂದ ಬ್ಲೆಸ್ಸಿಂಗ್ ರೂಪದಲ್ಲಿ. ನಿಮ್ಮ ಜೀವನದಲ್ಲಿ ಈಗ ಬಾಬಾ ಬಂದ ಮೇಲೆ ಬಹಳವಾಗಿ ಉಲ್ಬಣಗೊಳ್ತಾ ಇರುವ ಎಲ್ಲ ರೀತಿಯ ಸಮಸ್ಯೆಗಳಿಗೆ ಪರಿಹಾರದ ಸಮಯ ಬಂದಿದೆ ಅನ್ನುವ ರೀತಿಯಲ್ಲಿ ಇಲ್ಲಿ ಬಾಬಾ ಮೆಸೇಜ್ ಕೊಡ್ತಾ ಇದ್ದಾರೆ. ಅಂದರೆ ನಾನು ಬಂದಿದ್ದೀನಿ ಅಂದರೆ ಖಂಡಿತವಾಗಿ ಅವೆಲ್ಲ ಸಮಸ್ಯೆಗಳನ್ನು ನಾನು ನಿವಾರಣೆ ಮಾಡೇ ಮಾಡ್ತೀನಿ. ನನ್ನ ಮೇಲೆ ದೃಢವಾದ ವಿಶ್ವಾಸವಿಟ್ಟು ನಿನ್ನ ಒಳ್ಳೆಯ ಉದ್ದೇಶದ ಕರ್ಮಗಳ ಕಡೆ ಗಮನ ಕೊಡು, ಎಲ್ಲ ಒಳ್ಳೆಯದಾಗತ್ತೆ ಮೆಸೇಜನ್ನು ಕೊಡ್ತಾ ಇದ್ದಾರೆ ಸ್ನೇಹಿತರೆ. ಹಾಗೆ ಕೆಲವರಿಗೆ ಇಲ್ಲಿ ಯಾವ ರೀತಿ ಆತಂಕ ಉಂಟಾಗಿದೆ ಅಂದರೆ, ಅದು ನಿಮ್ಮ ಸಂಬಂಧದಲ್ಲಾಗಿರ್ಬೋದು, ಅತ್ತೆ ಮಾವನ ಸಂಬಂಧದಲ್ಲಾಗಿರ್ಬೋದು, ಅಪ್ಪ ಅಮ್ಮನ ಸಂಬಂಧ, ಅಣ್ಣ ತಂಗಿಯ ಸಂಬಂಧ, ಹೀಗೆ ಅನೇಕ ರೀತಿಯ ಸಂಬಂಧಗಳಲ್ಲಾಗಿರ್ಬೋದು, ಇಲ್ಲ ಫ್ರೆಂಡ್ಶಿಪ್ಪಲ್ಲಾಗಿರ್ಬೋದು, ಇಲ್ಲ ಹಾಗೆ ನೆರೆಹೊರೆಯ ಜನರಿಂದ ಆಗಿರ್ಬೋದು, ನಿಮಗೆ ಕೆಲವು ಕಾಡಾಟಗಳು ಕಾಡ್ತಾ ಇದ್ದಾವೆ ಈ ಸಮಯದಲ್ಲಿ. ಇಲ್ಲ ಅಂತಲ್ಲ, ಅಂದರೆ ಅವರು ನಿಮ್ಮನ್ನು ಆಡ್ಕೊಳ್ತಾ ಇರ್ಬೋದು ಕೆಲವು ವಿಚಾರದಲ್ಲಿ, ನಿಮ್ಮ ಬೆನ್ನ ಹಿಂದೆ ನಿಮ್ಮ ಬಗ್ಗೆ ಏನೋ ಒಂದು ಹುನ್ನಾರವನ್ನು ನಡೆಸ್ತಾ ಇರ್ಬೋದು, ನಿಮ್ಮನ್ನು ದ್ವೇಷಿಸ್ತಾ ಇರ್ಬೋದು, ಇಲ್ಲ ಸಂಬಂಧಗಳಿಂದ ನಿಮ್ಮನ್ನು ದೂರ ಮಾಡಬೇಕು ಅಂತೇಳಿ ಅನ್ಕೊಳ್ತಾ ಇರ್ಬೋದು. ಯಾರು ಎಷ್ಟೇ ರೀತಿಯಲ್ಲೂ ನಿಮಗೆ ಕೆಟ್ಟದನ್ನು ಮಾಡಬೇಕು ಅಂತೇಳಿ ಬಯಸಿದರೂ ಕೂಡ ಅದು ಒಳ್ಳೆಯ ರೀತಿಯಲ್ಲಿ ಪರಿವರ್ತನೆ ಆಗತ್ತೆ. ಯಾಕಂದರೆ ಬಾಬಾ ನಿಮ್ಮ ಜೊತೆಗಿದ್ದಾರೆ ಅನ್ನುವ ಮೆಸೇಜ್ ಇಲ್ಲಿ ಬರ್ತಾ ಇದೆ ಸ್ನೇಹಿತರೆ. ಅಂದರೆ ನಿಮ್ಮ ಬೆನ್ನ ಹಿಂದೆ ನಿಂತು, ಅಂದರೆ ನೀವು ಬಾಬಾರವರ ಪಾದಗಳಲ್ಲಿ ಶರಣಾಗಿದ್ದೀರಾ, ಪರಿಪೂರ್ಣವಾಗಿ ನಿಮ್ಮ ವ್ಯಕ್ತಿತ್ವದ ಜೊತೆ ನೀವು ಒಂದು ಒಳ್ಳೆಯ ಉದ್ದೇಶದ ಜೊತೆ ಬದಲಾಗಿದ್ದೀರಾ. ಆ ಬದಲಾವಣೆಯ ಅನುಭೂತಿಯನ್ನು ಅನುಭವಿಸ್ತಾ ಮುಂದೆ ಒಳ್ಳೆಯ ಕರ್ಮವನ್ನೇ ಮಾಡಬೇಕು ಅನ್ನುವ ಉದ್ದೇಶದಿಂದ ಸಾಕ್ತಾ ಇದ್ದೀರಾ. ಇಂತಹ ಸಮಯದಲ್ಲಿ ನಿಮ್ಮ ಶತ್ರುಗಳಾಗಿರ್ಬೋದು, ನಿಮ್ಮ ಹಿತಶತ್ರುಗಳಾಗಿರ್ಬೋದು, ಸಂಬಂಧಿಕರಾಗಿರ್ಬೋದು, ಅತ್ತೆ ಮಾವ, ಯಾವುದೇ ರೀತಿ ಸಂಬಂಧ ಆಗಿರ್ಬೋದು, ಇವರೆಲ್ಲರೂ ಕೂಡ ನಿಮ್ಮ ಹಿಂದೆ ಏನೋ ಒಂದು ರೀತಿಯಲ್ಲಿ ನಿಮಗೆ ಕೆಟ್ಟದಾಗಬೇಕು ಅಂತೇಳಿ ಹವಣಿಸ್ತಾ ಇದ್ದಾರೆ, ಬಯಸ್ತಾ ಇದ್ದಾರೆ. ಅಂದರೆ ಖಂಡಿತವಾಗಿಯೂ ಅವರ ಇಚ್ಛೆ ಈಡೇರೋದಿಲ್ಲ. ಯಾಕಂದರೆ ಸ್ವಯಂ ಬಾಬಾರವರೇ ನಿಮ್ಮ ಜೊತೆಗಿದ್ದಾರೆ, ಅವರ ಶರಣದಲ್ಲಿ ನೀವಿದ್ದೀರಾ. ನೀವು ಅವರ ಪಾದಗಳನ್ನ ಒಂದು ಯಾಚನೆಯ ಮನೋಭಾವದಿಂದ ನೋಡ್ತಾ ಇದ್ದೀರಾ, ಅಂದರೆ ಪಶ್ಚಾತ್ತಾಪದ ಭಾವದಿಂದ ನೋಡ್ತಾ ಇದ್ದೀರಾ. ಅಂದರೆ ನನಗೆ ಒಳ್ಳೇದಾಗಬೇಕು ಅಂತೇಳಿ ಬಯಸ್ತಾ ಇದ್ದೀರಾ, ನನ್ನಿಂದ ಕೆಟ್ಟದ್ದು ದೂರವಾಗಬೇಕು ಅಂತೇಳಿ ಬಯಸ್ತಾ ಇದ್ದೀರಾ, ಎಲ್ಲ ರೀತಿಯಲ್ಲೂ ಒಳ್ಳೇದಾಗಲಿ, ನಾನು ನಿನ್ನ ಶರಣದಲ್ಲಿದ್ದೀನಿ ಅಂತೇಳಿ ಅವರ ಚರಣವನ್ನು ನೀವು ನೋಡ್ತಾ ಇದ್ದೀರಿ. ಇಂಥ ಸಂದರ್ಭದಲ್ಲಿ ಅವರ ದೃಷ್ಟಿ ನೇರವಾಗಿ ನಿಮ್ಮ ಮೇಲೆ ಬಿದ್ದಿದೆ. ಹಾಗಾಗಿ ಈಗ ನಿಮ್ಮ ಸುತ್ತ ಇರೋರು ಯಾರೇ ಆಗಲಿ ಅಂಥವರ ದೃಷ್ಟಿ ನಿಮ್ಮ ಮೇಲೆ ಬೀಳಲಿಕ್ಕೆ ಬಾಬಾ ಬಿಡೋದಿಲ್ಲ. ಒಂದು ರಕ್ಷಾ ಕವಚ ನಿಮ್ಮ ಸುತ್ತ ಈಗಾಗಲೇ ತಯಾರಿಯಾಗಿದೆ, ಖಂಡಿತವಾಗಿಯೂ ನೀವು ಸುರಕ್ಷಿತವಾಗಿದ್ದೀರಾ ಅನ್ನುವ ರೀತಿಲಿ ಬಾಬಾ ಇಲ್ಲಿ ಮೆಸೇಜ್ ಕೊಡ್ತಾ ಇದ್ದಾರೆ. ಹಾಗಾಗಿ ಯಾವುದಕ್ಕೂ ಹೆದರೋ ಅವಶ್ಯಕತೆ ಇಲ್ಲ. ಜೀವನ ಅಂದಮೇಲೆ ಕಷ್ಟ ಸುಖ ಇವೆರಡರ ಸಮ್ಮಿಲನ, ತಾಳಮೇಳದಲ್ಲೇ ನಾವು ನಡಿಲೇಬೇಕಾಗತ್ತೆ, ಏರ್ಲಿತಗಳನ್ನು ನಾವು ಕಾಣಲೇಬೇಕಾಗತ್ತೆ. ಕರ್ಮಕ್ಕೆ ತಕ್ಕ ಹಾಗೆ ಹಾಗೆ ನಮ್ಮ ಮುಂದಿನ ಜೀವನ ನಮಗೆ ಸಿಗ್ತಾ ಹೋಗುತ್ತೆ ಸ್ನೇಹಿತರೆ. ನೀವು ಈ ಸಮಯದ ಎನರ್ಜಿ ಪ್ರಕಾರ ಕೆಲವರು ಆ ಕರ್ಮವನ್ನೇ ಶುದ್ಧಗೊಳಿಸುವ ವಿಚಾರವನ್ನು ಹೊಂದಿದ್ದೀರಾ. ಆ ವಿಚಾರದಲ್ಲಿ ನೀವು ಒಂದು ಒಳ್ಳೆಯ ಉದ್ದೇಶವನ್ನು ಹೊಂದಿದ್ದೀರಾ. ಅಂದರೆ ನನ್ನ ಕರ್ಮದ ಉದ್ದೇಶ ಒಳಿತಿನಿಂದ ಕೂಡಿರಬೇಕು, ಆದಷ್ಟು ನನ್ನಿಂದ ಒಳ್ಳೆ ಕೆಲಸಗಳಾಗಬೇಕು, ಒಳ್ಳೆ ರೀತಿಯಲ್ಲಿ ನಾನು ಕೂಡ ಬದುಕಬೇಕು, ಯಾರಿಗೂ ಕೂಡ ಕೆಟ್ಟದನ್ನು ಬಯಸಬಾರ್ದು, ಕೆಟ್ಟದನ್ನು ಮಾಡಬಾರ್ದು, ನಾವೇನು ಕೊಡ್ತೀವೋ ಅದು ನಮಗೆ ಸಿಗುತ್ತೆ ಅಂದಮೇಲೆ ನಾವು ಯಾಕೆ ಕೆಟ್ಟದನ್ನು ಬಯಸಬೇಕು ಅನ್ನೋ ರೀತಿಯಲ್ಲಿ ನಿಮ್ಮ ಮನಸ್ಥಿತಿಗಳು ಬದಲಾಗ್ತಾ ಇದ್ದಾವೆ. ಅಂದರೆ ಖಂಡಿತವಾಗಿಯೂ ಇಂತಹ ಮನಸ್ಥಿತಿಗಳೊಂದಿಗೆ, ವ್ಯಕ್ತಿತ್ವದೊಂದಿಗೆ ನೀವು ಒಂದು ಒಳ್ಳೆಯ ಉದ್ದೇಶದ ತಿರುವಿನೊಂದಿಗೆ ಹೋಗ್ತಾ ಇದ್ದೀರಾ ಅಂದರೆ ಖಂಡಿತವಾಗಿ ನಿಮ್ಮ ಜೀವನದಲ್ಲಿ ಯಾವುದೇ ರೀತಿ ಕೆಟ್ಟ ಪರಿಣಾಮ ಬೀರಲು ಗುರುವು ಬಿಡೋದಿಲ್ಲ. ಪೂರ್ಣವಾಗಿ ತನ್ನ ಶಿಷ್ಯನ ರಕ್ಷಣೆ ಗುರುವಿನ ಭಾರವಾಗಿದೆ ಅನ್ನುವ ರೀತಿಯಲ್ಲಿ ಬಾಬಾ ಇಲ್ಲಿ ನಿಮಗೆ ಸಪೋರ್ಟ್ ಮಾಡ್ತಾ ಇದ್ದಾರೆ. ಅಂದರೆ ಪರಿಪೂರ್ಣವಾದ ಬೆಂಬಲವನ್ನು ನಿಮಗೆ ಕೊಡ್ತಾ ಇದ್ದಾರೆ. ರಕ್ಷಣಾತ್ಮಕವಾದ ಊರ್ಜೆಗಳನ್ನು ನಿಮ್ಮ ಸುತ್ತ ಬಿಡುಗಡೆಗೊಳಿಸಿದ್ದಾರೆ. ದಾಟ್ಕೊಂಡು ಯಾರೇ ಆಗಿರ್ಬೋದು, ಎಂಥ ನೆಗೆಟಿವ್ ಜನರಾಗಿರ್ಬೋದು, ಥಾಟ್ಸ್ಗಳಾಗಿರ್ಬೋದು, ಇಲ್ಲ ಎಂಥದ್ದೇ ದೃಷ್ಟಿಯಾಗಿರ್ಬೋದು, ನಿಮ್ಮನ್ನು ಮುಟ್ಲಿಕ್ಕೆ ಸಾಧ್ಯ ಇಲ್ಲ.
ಸಮಯ ಸಮಯಕ್ಕೆ ಅದರಿಂದ ಹೊರಗೆ ಬರಲಿಕ್ಕೆ, ಅಂದರೆ ನಿಮ್ಮ ಔರಾವನ್ನು ಕ್ಲೀನ್ ಮಾಡ್ಕೊಳ್ಳಿಕ್ಕೆ ನಿಮಗೆ ಬಾಬಾರವರೇ ಒಂದು ಪರಿಹಾರವನ್ನು ಆಗಾಗ ಸೂಚನೆ ಮಾಡ್ತಾ ಇರ್ತಾರೆ. ಅದರ ಪ್ರಕಾರ ನೀವು ಕೂಡ ನಿಮ್ಮ ಮನೆಯನ್ನಾಗಿರ್ಬೋದು, ನಿಮ್ಮನ್ನಾಗಿರ್ಬೋದು ಕೆಲವು ನೆಗೆಟಿವ್ ಥಾಟ್ಸ್ಗಳಿಂದ ಹೊರ ತರಲಿಕ್ಕೆ ಬಹಳವಾಗಿ ಪ್ರಯತ್ನವನ್ನು ಮಾಡ್ತೀರಾ. ಖಂಡಿತವಾಗಿಯೂ ಇದೆಲ್ಲವೂ ಸಮಯಕ್ಕೆ ಸರಿಯಾಗಿ ನಿಮಗೆ ಸಿಗ್ತಾ ಇದೆ ಅಂದರೆ ಖಂಡಿತವಾಗಿಯೂ ಬಾಬಾರವರ ಕೃಪಾದೃಷ್ಟಿ ನಿಮ್ಮ ಮೇಲಿದೆ. ಹಾಗಾಗಿ ಸಮಯ ಸಮಯಕ್ಕೆ ನೀವೇನು ಮಾಡಬೇಕು, ಹೇಗೆ ಸಾಗಬೇಕು, ಏನು ಮಾಡ್ಕೊಳ್ಬೇಕು ನಿಮ್ಮ ಜೀವನ ಉದ್ಧಾರವನ್ನು ಕಾಣಲಿಕ್ಕೆ, ಹಾಗೆ ನಿಮ್ಮ ಮೇಲೆ ಬಿದ್ದಿರುವ ನಕಾರಾತ್ಮಕ ದೃಷ್ಟಿಯನ್ನು ಹೊರಗೆ ಹಾಕಲಿಕ್ಕೆ ಅನ್ನುವ ರೀತಿಯಲ್ಲಿ ನಿಮಗೆ ಎಲ್ಲ ರೀತಿಯ ಮಾರ್ಗದರ್ಶನ ಸಿಗ್ತಾ ಇದೆ ಅಂದರೆ ಗುರುವಿನ ರಕ್ಷಣೆಯಲ್ಲಿ ನೀವಿದ್ದೀರಾ, ಅವರ ಅಧೀನದಲ್ಲಿ ನೀವಿದ್ದೀರಾ, ಅವರ ಶರಣದಲ್ಲಿ ನೀವಿದ್ದೀರಾ ಅಂದರೆ ಇಂತಹ ಮಾರ್ಗದರ್ಶನ ನಿಮಗೆ ಹಂತ ಹಂತವಾಗಿ ಸಮಯ ಸಮಯಕ್ಕೆ ಸಿಗ್ತಾನೆ ಹೋಗುತ್ತೆ. ಮೆಸೇಜ್ ಇಲ್ಲಿ ಬಾಬಾರವರೇ ಕೊಡ್ತಾ ಇದ್ದಾರೆ ಸ್ನೇಹಿತರೆ ಈ ಸಂದೇಶದ ಮೂಲಕ. ನಾನು ನಿನ್ನ ಜೊತೆಗಿದ್ದೀನಿ, ನಿನ್ನ ದೃಷ್ಟಿ ಹೇಗೆ ನನ್ನ ಮೇಲೆ ಬಿದ್ದಿದೆಯೋ ಹಾಗೆ ನನ್ನ ಪ್ರೇಮಪೂರಿತ ದೃಷ್ಟಿ, ಕರುಣಾಪೂರಿತ ದೃಷ್ಟಿ, ದಯಾಪೂರಿತ ದೃಷ್ಟಿ ನಿನ್ನ ಮೇಲೂ ಬಿದ್ದಿದೆ. ಅದನ್ನು ಗಮನಿಸು, ಅದನ್ನು ಗುರುತಿಸು, ಇನ್ನೂ ದೃಢವಾದ ವಿಶ್ವಾಸದೊಂದಿಗೆ ನನ್ನ ಅರಿತುಕೊಳ್ಳುವ ಪ್ರಯತ್ನವನ್ನು ಮಾಡು. ಖಂಡಿತವಾಗಿಯೂ ನಿನಗೆ ನಿನ್ನ ಕೊರಳಿಗೆ ವಿಜಯಮಾಲೆಯನ್ನು ಸ್ವಯಂ ನಾನೇ ಹಾಕ್ತೀನಿ ಅನ್ನುವ ಭರವಸೆಯನ್ನು ಇಲ್ಲಿ ಬಾಬಾ ಕೊಡ್ತಾ ಇದ್ದಾರೆ ಸ್ನೇಹಿತರೆ. ಹಾಗಾಗಿ ಇಲ್ಲಿ ಕೆಲವರಿಗೆ ಬಾಬಾ ನೇರವಾಗಿ ಒಂದು ಸಂದೇಶವನ್ನು ಕೊಡ್ತಾ ಇದ್ದಾರೆ. ನನ್ನ ಜೀವನದಲ್ಲಿ ಮುಂದೆ ಏನಾಗುತ್ತೆ, ಮುಂದೆ ಈ ರೀತಿ ಆಗಿತ್ತು ಅಂತೇಳಿ ಯೋಚಿಸೋದಾಗಿರ್ಬೋದು, ಇಲ್ಲ ಮುಂದೆ ಏನಾಗುತ್ತೆ ಅಂತೇಳಿ ಯೋಚಿಸೋದಾಗಿರ್ಬೋದು, ಇಲ್ಲ ಅವ್ರು ಏನು ಮಾಡ್ತಾರೆ, ಇವ್ರು ಏನು ಮಾಡ್ತಾರೆ, ಯಾವುದಾದ್ರೂ ರೀತಿ ಕೆಟ್ಟದಾಗ್ಬೋದಾ, ಈ ರೀತಿ ನಕಾರಾತ್ಮಕವಾದ ಚಿಂತನೆಗಳನ್ನು ಮೊದಲು ಮಾಡೋದು ಬಿಟ್ಟು ನನ್ನ ಚಿಂತನೆ ಮಾಡು. ಹಾಗೆ ನಿನ್ನ ಪ್ರಾಮಾಣಿಕ ಪ್ರಯತ್ನವನ್ನು ನೀನು ಒಂದು ಶ್ರದ್ಧೆಯಿಂದ, ಒಂದು ಪ್ರೇಮದಿಂದ ಮಾಡ್ತಾ ಹೋಗು. ಅದಕ್ಕೆ ಫಲ ನೀಡುವವನು ನಾನೇ ಆಗಿದ್ದೇನೆ. ಯಾವುದೇ ರೀತಿ ಮನುಷ್ಯರು ನಿನ್ನ ಕರ್ಮಕ್ಕೆ ಫಲ ನೀಡೋದಿಲ್ಲ, ಸ್ವಯಂ ಫಲ ನೀಡುವವನು ನಾನೇ ಆಗಿದ್ದೇನೆ. ನನ್ನ ಮೇಲೆ ನಂಬಿಕೆ ಇಟ್ಟ ಮೇಲೆ ಯಾಕೆ ನೀನು ಚಿಂತೆಗೆ ಜಾರ್ತಾ ಇದೆಯಾ, ಯಾಕೆ ನೀನು ಚಿತೆಯೆಂಬ ಚಿಂತೆಗೆ ಜಾರ್ತಾ ಇದೆಯಾ ಅನ್ನೋ ಮೆಸೇಜನ್ನು ಇಲ್ಲಿ ಬಾಬಾ ಕೊಡ್ತಾ ಇದ್ದಾರೆ ಸ್ನೇಹಿತರೆ. ನೇರವಾಗಿ ಯಾರೆಲ್ಲ ಈ ಆತಂಕದಲ್ಲಿದ್ದೀರೋ, ಬಾಬಾರವರನ್ನು ಪರಿಪೂರ್ಣವಾಗಿ ನಂಬಿದ್ದೀರಾ, ಅವರ ಶರಣದಲ್ಲಿದ್ದೀರಾ, ಆದರೂ ಕೂಡ ಮುಂದೆ ಏನಾಗುತ್ತೋ ಏನೋ, ಇಲ್ಲ ಹಿಂದೆ ಹೀಗಾಗಿತ್ತು, ಇಲ್ಲ ಅವ್ರೇನು ಮಾಡ್ತಾರೇನೋ, ಇವ್ರೇನು ಮಾಡ್ತಾರೇನೋ, ಆ ರೀತಿಯಲ್ಲಿ ಆತಂಕದಲ್ಲಿ ಇರಬಾರ್ದು ಅನ್ನುವ ಮೆಸೇಜನ್ನು ಇಲ್ಲಿ ನೇರವಾಗಿ ಕೊಡ್ತಾ ಇದ್ದಾರೆ. ನನ್ನ ಶರಣದಲ್ಲಿ ಇದ್ದೀರಾ ಅಂದರೆ ಬಾಬಾರವರ ಶರಣದಲ್ಲಿ ನೀವು ಸಂಪೂರ್ಣವಾಗಿ ನಿಮ್ಮನ್ನು, ನಿಮ್ಮ ವಿಚಾರಗಳನ್ನು ಸೆರೆಂಡರ್ ಮಾಡ್ಕೊಂಡಿದ್ದೀರಾ. ಅಂದರೆ ನಿಮ್ಮ ಹಿಂದಿನ ದಿನದ ಯಾವುದೇ ರೀತಿ ತಪ್ಪುಗಳಾಗಿರ್ಬೋದು, ಅವುಗಳಿಗೋಸ್ಕರ ಪಶ್ಚಾತ್ತಾಪ ಪಟ್ಟಿದ್ದೀರಾ. ಹಾಗೆ ಮುಂದಿನ ಜೀವನ ಒಂದು ಒಳ್ಳೆಯ ರೀತಿಯಲ್ಲಿ ಇರಬೇಕು ಅಂತೇಳಿ ಒಂದು ಯಾಚನೆಯನ್ನು ಮಾಡಿದ್ದೀರಾ. ಅದ್ರ ಬಗ್ಗೆ ನಿಮಗೆ ವಿಶ್ವಾಸವಿರಬೇಕು. ನಿಮ್ಮ ಪ್ರಾರ್ಥನೆ ಆಗಿರ್ಬೋದು, ನಿಮ್ಮ ಸಂಕಲ್ಪ ಆಗಿರ್ಬೋದು, ಅದರ ಬಗ್ಗೆ ನಿಮಗೆ ಪರಿಪೂರ್ಣವಾಗಿ, ಅಂದರೆ ನಿಮ್ಮ ಕನಸು ಇಚ್ಛೆಗಳ ಮೇಲೆ ಪರಿಪೂರ್ಣವಾಗಿ ನಿಮಗೆ ವಿಶ್ವಾಸ ಇರಬೇಕು, ನಂಬಿಕೆ ಇರಬೇಕು. ಆಗ ಮಾತ್ರ ನಾನು ಅದನ್ನು ಸಾಕಾರಗೊಳಿಸ್ಕೊಳ್ಳಿಕ್ಕೆ ಸಾಧ್ಯ, ಆಗ ಮಾತ್ರ ನಾನು ಅದನ್ನು ಸಾಕಾರಗೊಳಿಸಿಕೊಡಲು ಸಾಧ್ಯ. ನಿನ್ನ ಇಚ್ಛೆಯ ಮೇಲೆ, ನಿನ್ನ ಕನಸಿನ ಮೇಲೆ ನಿನಗೇ ನಂಬಿಕೆ ಇಲ್ಲ, ನಿನ್ನ ಪ್ರಾರ್ಥನೆಯ ಮೇಲೆ, ನಿನ್ನ ಸಂಕಲ್ಪದ ಮೇಲೆ, ನಿನ್ನ ಒಂದು ಶ್ರದ್ಧೆ ಭಕ್ತಿಯ ಮೇಲೆ, ನೀನು ಮಾಡ್ತಾ ಇರುವ ಪ್ರಾಮಾಣಿಕ ಕೆಲಸದ ಮೇಲೆ ನಿನಗೆ ಒಂದು ಗೌರವ, ಪ್ರೀತಿ, ನಂಬಿಕೆ ಇಲ್ಲ ಅಂದರೆ ಅದನ್ನು ನಾನು ಹೇಗೆ ಕೊಡಲಿಕ್ಕೆ ಸಾಧ್ಯ ಅನ್ನೋ ಪ್ರಶ್ನೆಯನ್ನು ಇಲ್ಲಿ ಬಾಬಾ ಮಾಡ್ತಾಯಿದ್ದಾರೆ. ಉತ್ತರ ಯಾವ ರೀತಿ ಇರಬೇಕು ಅಂತೇಳಿ ನೀವೇ ಚಿಂತಿಸಬೇಕು ಸ್ನೇಹಿತರೆ. ಉತ್ತರ ಯಾವ ರೀತಿ ಇರಬೇಕು ಅಂದರೆ ನಾವು ಅವರ ಪಾದಗಳಲ್ಲಿ ಶರಣಾಗಿದ್ದೀವ, ಖಂಡಿತ ಅವ್ರು ಏನೇ ಕೊಡ್ತಾ ಇದ್ರೋ ಅದು ನನಗೆ ಒಳ್ಳೆಯದೇ.
ಮುಂದೆ ಅದು ಒಳ್ಳೆಯದೇ ಆಗಿರುತ್ತೆ ಅನ್ನುವ ರೀತಿಯಲ್ಲಿ ನಾವು ಪರಿಪೂರ್ಣವಾಗಿ ಅವರಲ್ಲಿ ದೃಢವಾದ ನಂಬಿಕೆಯೊಂದಿಗೆ ಶರಣಾಗ್ತಾ ಹೋದರೆ ಅದೇ ರೀತಿಯ ಅನುಭೂತಿಯನ್ನು ನಮ್ಮ ಜೀವನದಲ್ಲಿ ನಾವು ಒಂದು ಸುಖದ ಆನಂದದ ರೀತಿಯಲ್ಲಿ ಅನುಭವಿಸ್ತಾ ಹೋಗ್ತೀವಿ. ಇಲ್ಲಿ ಯಾವುದೂ ದುಃಖ ಅನ್ನೋದು ಇಲ್ಲೇ ಇಲ್ಲ ಸ್ನೇಹಿತರೆ. ಹುಟ್ಟಿದ ಮನುಷ್ಯ ಸಾಯಲೇಬೇಕು. ಕರ್ಮಕ್ಕನುಸಾರವಾಗಿ ನಮಗೆ ಕೆಲವು ಫಲಗಳನ್ನು ಭೋಗಿಸುವ ಸಂದರ್ಭ ಬಂದೇ ಬರ್ತದೆ. ಆ ಸಂದರ್ಭದಲ್ಲಿ ಆ ಕಠಿಣತೆಗಳನ್ನು, ಆ ಸವಾಲುಗಳನ್ನು ಎದುರಿಸಿ ನಿಲ್ಲುವ ಆತ್ಮವಿಶ್ವಾಸವನ್ನು ಕೊಡು ತಂದೆ, ನೀವು ನನ್ನ ಜೊತೆಗೆ ಇರಬೇಕು, ಸದಾ ನೀವು ನನ್ನ ಜೊತೆಗಿದ್ದು ನನಗೆ ಮಾರ್ಗದರ್ಶನ ಮಾಡಬೇಕು, ರಕ್ಷಣೆ ನೀಡಬೇಕು. ನನಗೆ ಗೊತ್ತಾಗ್ತಾ ಇಲ್ಲ ಯಾವ ದಾರಿಯಲ್ಲಿ ಸಾಗಬೇಕು, ಯಾವ ಕರ್ಮವನ್ನು ಮಾಡಬೇಕು ಅಂತೇಳಿ ನನಗೆ ತಿಳಿತಾ ಇಲ್ಲ. ಹಿಂದೆ ನನಗೆ ತಿಳಿಯದಿದ್ದಕ್ಕೆ ನನ್ನಿಂದ ಆ ರೀತಿಯ ತಪ್ಪುಗಳಾಗಿದ್ದಾವೆ, ಕರ್ಮಗಳಾಗಿದ್ದಾವೆ. ಆದರೆ ಯಾವುದೋ ಜನ್ಮದ ಪುಣ್ಯವೆಂಬಂತೆ ನಾನು ನಿಮ್ಮ ಶರಣದಲ್ಲಿ ಬಂದಿದ್ದೀನಿ, ಆ ಯೋಗವನ್ನು ಪ್ರಾಪ್ತಿ ಮಾಡ್ಕೊಂಡಿದ್ದೀನಿ, ಹಾಗಾಗಿ ಆ ಯೋಗವನ್ನು, ಆ ಯೋಗ್ಯತೆಯನ್ನು ಪ್ರಾಪ್ತಿ ಮಾಡ್ಕೊಂಡಿದ್ದೀನಿ. ಹಾಗಾಗಿ ಈಗ ನಾನು ವಾಸ್ತವವಾಗಿ ನಿಮ್ಮ ಶರಣದಲ್ಲಿ, ನಿಮ್ಮ ಸಮ್ಮುಖದಲ್ಲಿ ನಿಂತಿದ್ದೀನಿ ತಂದೆ, ನೀವು ನನಗೆ ಮಾರ್ಗದರ್ಶಕರಾಗಿದ್ದೀರಾ ಅಂದರೆ ಖಂಡಿತವಾಗಿಯೂ ನನ್ನ ಜೀವನ ಒಂದು ಒಳ್ಳೆಯ ತಿರುವನ್ನು ಪಡ್ಕೊಳ್ಳುತ್ತೆ. ನಾನು ಅಂದ್ಕೊಂಡ ರೀತಿಯಲ್ಲಿ ನಾನು ಇಲ್ಲಿ ಒಂದು ಭೌತಿಕ ಸುಖಗಳನ್ನು ಅನುಭವಿಸಿ, ಅಂದರೆ ಒಂದು ಸಂಸಾರ, ಮಕ್ಕಳ ವಿಚಾರದಲ್ಲಿ, ಅಂದರೆ ಒಂದು ಕುಟುಂಬದ ಜವಾಬ್ದಾರಿಯನ್ನು ನಾನು ಈ ವಾಸ್ತವಿಕ ಬದುಕಿನಲ್ಲಿ ಭೌತಿಕವಾದ ಸುಖಗಳೊಂದಿಗೆ ಭೋಗಿಸ್ಬೇಕು ಅಂದರೆ ಇಚ್ಛಿಸ್ತಾ ಇದ್ದೀನಿ. ಅಂದರೆ ನಮ್ಮ ಕನಸಿನ ಮನೆ ಆಗಿರ್ಬೋದು, ಇಚ್ಛೆಯ ಕೆಲಸ ಆಗಿರ್ಬೋದು, ಸುಖದ ಸಂಸಾರ ಆಗಿರ್ಬೋದು, ಆರೋಗ್ಯವಂತ ಜೀವನ ಆಗಿರ್ಬೋದು, ಇನ್ನು ಯಾವುದೇ ರೀತಿ ನೆಮ್ಮದಿ, ಶಾಂತಿ ಎಲ್ಲವನ್ನು ಬಯಸ್ತೀವಿ ಈ ಭೌತಿಕ ಜೀವನದಲ್ಲಿ. ಅವುಗಳ ಜೊತೆಗೆ ನಾನು ನನ್ನ ಕರ್ತವ್ಯಗಳನ್ನು, ಕರ್ಮದ ಉದ್ದೇಶಗಳನ್ನು ಕೂಡ ನಾನು ಮರಿಬಾರ್ದು. ಒಳ್ಳೆಯ ದಾರಿಯಲ್ಲಿ ನನ್ನನ್ನು ಕೈ ಹಿಡಿದು ನಡೆಸು ತಂದೆ, ಯಾವಾಗಲೂ ನೀವು ನನ್ನ ಜೊತೆಗೆ ಇರಬೇಕು ಅನ್ನೋ ರೀತಿಲಿ ನಿಮ್ಮ ಪ್ರಾರ್ಥನೆ ಇದ್ದಾಗ ಏನಾಗುತ್ತೆ ಅಂದರೆ ಖಂಡಿತ ನಮ್ಮಿಂದ ಯಾವುದೇ ರೀತಿ ತಪ್ಪುಗಳಾಗೋದಿಲ್ಲ. ಗುರುವಿನ ಜೊತೆ ನಮ್ಮ ಪಯಣ ಶುರುವಾಗಿದೆ ಅಂದರೆ ಯಾವತ್ತಾದರೂ ನಾವು ತಪ್ಪು ದಾರಿಗೆ ಹೋಗಲಿಕ್ಕೆ ಸಾಧ್ಯನಾ? ಬಿಡ್ತಾರಾ? ಅವ್ರ ಕೈಯಲ್ಲಿ ಒಂದು ಕೋಲಿರುತ್ತೆ, ಆ ಕೋಲಲ್ಲಿ ನಮಗೆ ಒಂದು ಪೆಟ್ಟು ಕೊಟ್ಟು ಸರಿ ದಾರಿಗೆ ಮತ್ತೆ ತರ್ತಾರೆ. ಸರಿ ದಾರಿಯಲ್ಲಿ ಹೋಗು, ಯಾಕೆ ಆ ಕಡೆ ಈ ಕಡೆ ಓಲಾಡ್ತೀಯ, ಯಾಕೆ ಅಡ್ಡ ದಾರಿಯ ಕಡೆ ಸಾಕ್ತಾ ಇದೆಯಾ, ಆ ಕಡೆ ಎಲ್ಲ ಹೋಗಬಾರ್ದು, ಸರಿಯಾಗಿ ಹೋಗು ಅಂತೇಳಿ ಆ ಗುರು ಆ ಕಡೆ ಈ ಕಡೆ ನಿಂತು ನಮ್ಮನ್ನು ನೇರವಾಗಿ ಒಂದು ಒಳ್ಳೆಯ ದಾರಿಯಲ್ಲಿ ಕರ್ಕೊಂಡು ಹೋಗ್ತಾರೆ ಸ್ನೇಹಿತರೆ. ಆ ಸಮಯದಲ್ಲಿ ನಾವು ಗುರುವಿನ ಬೆಲೆಯನ್ನು ಅರ್ಥ ಮಾಡ್ಕೊಳ್ಬೇಕು. ಅದು ಬಿಟ್ಟು ಇವರೇನಪ್ಪ ನಮ್ಗೆ ಈ ರೀತಿ ಶಿಕ್ಷಣ ಕೊಡ್ತಾರೆ ಅಂತೇಳಿ ಹೇಗೆ ನಾವು ಸ್ಕೂಲಲ್ಲಿ ಕೆಲವು ಮೇಷ್ಟ್ರಿಗೆ ಬೈತೀವಲ್ಲೋ ಆ ರೀತಿ ಮಾತಾಡೋ ಹಾಗಿಲ್ಲ. ಯಾಕಂದರೆ ನಮಗೆ ಜೀವನದ ಕರ್ಮದ ಪಾಠವನ್ನು ಕಲಿಸಿಕೊಡೋಕ್ಕೆ ಈ ಗುರು ನಮ್ಮ ಜೀವನವನ್ನು ಪ್ರವೇಶ ಮಾಡಿದ್ದಾರೆ ಸ್ನೇಹಿತರೆ. ಅಂದರೆ ಇಲ್ಲಿ ಯಾವುದೇ ರೀತಿ ಸ್ವಾರ್ಥವನ್ನು ಅವರು ಬಯಸ್ತಾ ಇಲ್ಲ. ಅಂದರೆ ತನ್ನ ಶಿಷ್ಯನಿಂದ ಯಾವುದೇ ರೀತಿ ಗುರುಭಕ್ತಿಯ ಕಾಣಿಕೆಯನ್ನು ಅವರು ಬಯಸೋದಿಲ್ಲ. ಆ ಗುರುಭಕ್ತಿಯ ಕಾಣಿಕೆಯನ್ನು ನಾವು ನೀಡೋದಾದರೆ ಅವರಿಗೆ ಒಳ್ಳೆಯ ಕರ್ಮದ ಉದ್ದೇಶವನ್ನು ಹೊಂದಿ ಒಂದು ಒಳ್ಳೆಯ ಜೀವನವನ್ನು ಪಡ್ಕೊಂಡ ರೀತಿಯಲ್ಲಿ ನಾವು ಅವರಿಗೆ ಗುರು ಕಾಣಿಕೆಯನ್ನು ನೀಡಬೇಕಾಗತ್ತೆ. ಅದನ್ನು ಅವರು ಬಯಸ್ತಾರೆ. ಹಾಗಾಗಿ ನಾವು ಗುರುವಿನ ಜೊತೆ ಒಂದು ಪಯಣವನ್ನು ಶುರು ಮಾಡಿದ್ದೀವಿ ಅಂದರೆ ನಮ್ಮ ಜೀವನ ಸುರಕ್ಷಿತವಾಗಿದೆ ಅಂತಲೇ ಮೊದಲು ನಾವು ತಿಳ್ಕೊಳ್ಬೇಕಾಗತ್ತೆ. ಹಾಗಾಗಿ ನಾವು ಬಾಬಾರವರ ಜೊತೆಗಿನ ಒಂದು ಪಯಣವನ್ನು ಶುರು ಮಾಡಿದ್ದೀವಿ ಅಂದರೆ ಬಾಬಾರವರು ಯಾವಾಗಲೂ ಹೇಳಿಲ್ಲ ಸಂಸಾರವನ್ನು ಬಿಟ್ಟು ಸನ್ಯಾಸಿಯಾಗಿ ನೀನು ಎಲ್ಲವನ್ನ ಪಡ್ಕೊಳ್ಬೇಕು ಅಂತೇಳಿ. ಭೌತಿಕ ಸುಖಗಳ ಜೊತೆಗೆ ನೀನು ಸಾಕ್ತಾ ಸಾಕ್ತಾ ನಿನ್ನ ಕರ್ತವ್ಯಗಳನ್ನು, ನಿನ್ನ ಕರ್ಮದ ಉದ್ದೇಶಗಳನ್ನು ಮರೆಯದಿರು. ಅವುಗಳು ನಿನ್ನ ಉನ್ನತಿಗೆ ಕಾರಣವಾಗ್ತವೆ, ನಿನ್ನ ಮುಂದಿನ ಜೀವನಕ್ಕೆ, ಜನ್ಮಕ್ಕೆ ಕಾರಣವಾಗ್ತವೆ. ಇಲ್ಲಿ ಏನು ನಿನಗೆ ಒಂದು ಕರ್ಮಕ್ಕನುಸಾರವಾಗಿ ಒಂದು ಕುಟುಂಬ ಸಿಕ್ಕಿದೆಯೋ ಅದರ ಕರ್ತವ್ಯಗಳನ್ನು ನಿಭಾಯಿಸ್ತೇನೆ. ನಿನ್ನ ಜೀವನದಲ್ಲಿ ನೀವು ಒಂದು ಒಳ್ಳೆಯ ಉದ್ದೇಶವನ್ನು ಹೊಂದಿ ಒಳ್ಳೆಯ ಕರ್ಮಗಳನ್ನು ಮಾಡ್ತಾ ನಿನ್ನ ಮುಂದಿನ ಜನ್ಮವನ್ನು ಕೂಡ ಸೆಕ್ಯೂರ್ ಮಾಡ್ಕೊ, ನಿನ್ನ ಸಂಚಿತ ಕರ್ಮವನ್ನು ಕೂಡ ಒಂದು ಒಳ್ಳೆಯ ರೀತಿಲಿ ಕೂಡಿಸಿಟ್ಕೋ ಅನ್ನೋ ರೀತಿಲಿ ಹೇಳ್ತಿದ್ದಾರೆ. ಅಂದರೆ ಮುಂದೆ ನಮಗೆ ಜೀವನಕ್ಕೆ ಅಂತಿಮ ದಿನಗಳಲ್ಲಿ ಹಣ ಬೇಕು ಅಂತೇಳಿ ನಾವು ಹೇಗೆ ಶೇಖರಣೆ ಮಾಡಿಟ್ಕೊಳ್ತೀವಲ್ವ, ಅಲ್ಲಿ ಶೇಖರಣೆ ಮಾಡ್ಕೊಳ್ತೀವಲ್ವ, ಅದೇ ರೀತಿ ನೀನು ದುಡಿ, ಸಂಪಾದನೆ ಮಾಡು, ಏನಾದರೂ ಮಾಡು, ಅದನ್ನು ನಿನ್ನ ಕುಟುಂಬಕ್ಕೋಸ್ಕರ ನೀನು ಇಲ್ಲಿಟ್ಟು ಹೋಗ್ತೀಯ, ನಿನಗೋಸ್ಕರ ನೀನು ಏನಾದರೂ ನಿನ್ನ ಜೊತೆ ಕೊನೆಗೆ ಕೊಂಡೊಯ್ತೀಯ ಅಂದರೆ ಅದು ನಿನ್ನ ಕರ್ಮಗಳ ಉದ್ದೇಶದ ಪುಣ್ಯ ಮಾತ್ರ. ಹಾಗಾಗಿ ಆ ಪುಣ್ಯದ ಸಾಧನೆ ಕಡೆ ನೀನು ಕೂಡ ಗಮನ ಕೊಡಬೇಕು, ಆ ಕರ್ತವ್ಯದಿಂದ ವಂಚಿತನಾಗಬೇಡ, ಆ ವಿಚಾರಗಳನ್ನು ಗಮನದಲ್ಲಿಟ್ಕೊಂಡು ಮುಂದೆ ಸಾಗು ಅನ್ನುವ ರೀತಿಲಿ ಇಲ್ಲಿ ಬಾಬಾ ನಮಗೆ ಮೆಸೇಜ್ ಕೊಡ್ತಾ ಇದ್ದಾರೆ ಸ್ನೇಹಿತರೆ. ಶಾಲೆಯಲ್ಲಿ ಒಂದು ಮಗು ಕಲೀಲಿಕ್ಕೆ ಹೋಗುತ್ತೆ ಅಂದರೆ ಅಲ್ಲಿ ನಮಗೆ ಒಂದು ಉನ್ನತವಾದ ಸ್ಥಾನ, ಮಾನ, ಗೌರವ, ಸಂಸ್ಕಾರಗಳು ಸಿಗುವಂಥ ಕೆಲಸ ಸಿಗಬೇಕು ಅನ್ನೋದಷ್ಟೇ ಉದ್ದೇಶ ಇರುತ್ತೆ. ಅಲ್ಲೂ ಕೂಡ ಸ್ವಾರ್ಥ ಇರುತ್ತೆ ನಮ್ಮದು, ತಂದೆ ತಾಯಿದಾಗಿರ್ಬೋದು, ಇಲ್ಲ ಅಲ್ಲಿ ಕಲಿಸೋ ಶಿಕ್ಷಕರಾಗಿರ್ಬೋದು, ಅವ್ರಿಗೆ ಸಂಬಳ ಕೊಡ್ತಾರೆ, ಹಾಗಾಗಿ ಅವ್ರು ನಮಗೆ ಕಲಿಸ್ತಾರೆ. ಈ ರೀತಿ ಸಂಬಂಧ ಉಂಟಾಗಿದೆ ಈಗ. ಆದರೆ ಬಾಬಾರವರ ಸಂಬಂಧ ಆ ರೀತಿಯಲ್ಲ. ನಮ್ಮನ್ನು ಒಂದು ಕರ್ಮ ಮುಕ್ತರನ್ನಾಗಿಸಿ, ಅಂದರೆ ಕೆಟ್ಟ ಕರ್ಮ ಮುಕ್ತರನ್ನಾಗಿಸಿ ಒಳ್ಳೆಯ ಕರ್ಮದೆಡೆಗೆ ನಮ್ಮನ್ನು ಕೊಂಡೊಯ್ಯೋದು, ಒಂದು ಭಿಕ್ಷುಕನನ್ನು ಕೂಡ ರಾಜನನ್ನಾಗಿಸುವಂತಹ ಪರಿವರ್ತನೆ, ಒಂದು ಶಿಕ್ಷಣವನ್ನು ಈ ಗುರು ಕೊಡ್ತಾರೆ ಅಂದರೆ ತಪ್ಪಾಗಲಾರದು ಸ್ನೇಹಿತರೆ. ಅರ್ಥ ಮಾಡ್ಕೊಳ್ಬೇಕು. ಎಲ್ಲೇ ಇರಲಿ ಅಲ್ಲಿ ನಮಗೆ ರಾಜನ ಸ್ಥಾನಮಾನ ಗೌರವ ಸಿಗಬೇಕು, ಆ ರೀತಿ ಗೌರವವನ್ನು ಕೊಡಿಸ್ತಾರೆ ನಮ್ಮ ಸಾಯಿಬಾಬಾ ಸ್ನೇಹಿತರೆ. ಅದನ್ನು ಅರ್ಥ ಮಾಡ್ಕೊಳ್ಳಿ. ಈ ರೀತಿ ಮೆಸೇಜ್ ಬಾಬಾ ಕೊಡ್ತಾ ಇದ್ದಾರೆ ಒಂದು ಉಪದೇಶದ ಮೂಲಕ. ಇವತ್ತಿನ ಸಂದೇಶ ಇದೇ ಆಗಿತ್ತು ಸ್ನೇಹಿತರೆ. ಅಂದರೆ ಒಂದು ಹೊಸ ಗೆಲುವಿಗೆ ಕಾರಣವಾಗುತ್ತೆ ನಿಮ್ಮ ಜೀವನದ ಈ ಪರಿವರ್ತನೆ. ಮಾಹಿತಿ ಇಷ್ಟವಾಗಿದೆ ಅಂತ ಅಂದ್ಕೊಳ್ತೀನಿ. ಇಷ್ಟವಾದರೆ ಸಾಯಿರಾಮದಲ್ಲಿ ಕಮೆಂಟ್ ಮಾಡಿ. ಹಾಗಾದರೆ ಈಗ ಎಲ್ಲರೂ ಸೇರಿ ಹೇಳೋಣ, ಹರೇ ರಾಮ ಹರೇ ರಾಮ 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 ಹರೇ ಹರೇ, ಹರೇ ಕೃಷ್ಣ ಹರೇ ಕೃಷ್ಣ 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 ಹರೇ ಹರೇ, ಹರೇ ಸಾಯಿ ಹರೇ ಸಾಯಿ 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 ಹರೇ ಹರೇ, ಹರೇ ಬಾಬಾ ಹರೇ ಬಾಬಾ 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 ಹರೇ ಹರೇ, ಹರೇ ದತ್ತ ಹರೇ ದತ್ತ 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 ಹರೇ ಹರೇ.